ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಮೈಂಡ್ ಮ್ಯಾಪ್ ಏನಪ್ಪ ಅಂತಂದರೆ, ಡಾಕ್ಟರ್ ಜೋ ಡಿಸ್ಪೆನ್ಸಾ ಅವರ ಲೈಕ್ ಎಲಿವೇಟೆಡ್ ಎಮೋಷನ್ಸ್ನ ಕ್ರಿಯೇಟ್ ಮಾಡಿಬಿಟ್ಟು ಇಮ್ಯಾಜಿನೇಷನ್ ಮಾಡುವಾಗ ಯಾವ ರೀತಿಯಾಗಿ ಎಲಿವೇಟೆಡ್ ಎಮೋಷನ್ಸ್ನ, ಯಾಕಂದರೆ ಫೀಲಿಂಗ್ is the secret ಅಂತ ನಾವು ಎಷ್ಟೊಂದು ಸಲ ಕೇಳಿದೇವಲ್ಲ, ಸೊ ಹೇಗೆ ಅದನ್ನು ಫೀಲಿಂಗ್ನ ಕ್ರಿಯೇಟ್ ಮಾಡೋದು? ಈಗ ಎದುರಿಗೆ ಒಂದು ಸೀನ್ ಕ್ರಿಯೇಟ್ ಮಾಡಂತಾರೆ, ಅಲ್ಲಿ ಏನೂ ಇಲ್ಲ, ಬಟ್ ಫೀಲಿಂಗ್ ಬರಬೇಕು ಅಂತ ಹೆಂಗೆ ಬರುತ್ತೆ? ಇಲ್ಲ, ಏನೂ ಇಲ್ಲ ಅಂತಂದರೆ. ಸೊ ಆ ಒಂದು ಸ್ಟೆಪ್ಸ್ಗಳನ್ನು ಅವರು ಹೇಳಿರ್ತಕ್ಕಂಥ, ಡಾಕ್ಟರ್ ಜೋ ಡಿಸ್ಪೆನ್ಸಾ ಹೇಳಿರ್ತಕ್ಕಂಥ ಕೆಲವೊಂದು ಸ್ಟೆಪ್ಸ್ಗಳನ್ನು ಹೇಗೆ ಅದು ಸೈಂಟಿಫಿಕಲಿ ಎಫೆಕ್ಟಿವ್ ಆಗುತ್ತೆ, ಈ ಥರ ಎಲಿವೇಟೆಡ್ ಎಮೋಷನ್ಸ್ನ ಕ್ರಿಯೇಟ್ ಮಾಡಿದರೆ ಹೇಗೆ ಅದು ನಮ್ಮ ಒಳಗಡೆ ಬದಲಾವಣೆಗಳು ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮತ್ತು ನಾವಿಲ್ಲಿ ನೋಡ್ಬೋದು ಇಂಟ್ರೊಡಕ್ಷನಲ್ಲಿ, ನಾವು ನಮ್ಮ ವಂಶವಾಹಿಗಳನ್ನು ಪ್ರಭಾವಿಸಬಹುದು ಮತ್ತು ಹೀಗೆ ಬದಲಾಯಿಸುವ ಸಾಮರ್ಥ್ಯವನ್ನು ನಾವು ಹೊಂದಿದ್ದೇವೆ. ನಮ್ಮ ಎಲ್ಲ ಶಕ್ತಿಯು ನಮ್ಮ ದೇಹದಲ್ಲಿ ಇಲ್ಲದೇ ಇರುವಾಗ ಹೊರಗಿನ ಪ್ರಪಂಚದಲ್ಲಿ ಬಾಹ್ಯ ಪ್ರಪಂಚವನ್ನು ಸೃಷ್ಟಿಸಲು ನಮಗೆ ಶಕ್ತಿ ಇರುವುದಿಲ್ಲ. ಇದರ ಒಂದು ಅರ್ಥ ಏನು ಅಂತಂದರೆ, ಇಲ್ಲಿ ಎಪಿಜೆನೆಟಿಕ್ಸ್ ಬಗ್ಗೆ ಮಾತಾಡ್ತಾ ಹೋಗ್ತಾರೆ ಡಾಕ್ಟರ್ ಜೋ ಡಿಸ್ಪೆನ್ಸಾ. ಎಪಿಜೆನೆಟಿಕ್ಸ್ ಅಂತಂದರೆ ಲೈಕ್ ಈಗ ಜೆನೆಟಿಕ್ಸ್ ಅಂತಂದ್ರೆ ಏನು, ಲೈಕ್ DNA ಅದರೊಳಗಡೆ ಏನನ್ನ ನಾವು ಆಗಬೇಕು, ಯಾವ ಥರ ಯೋಚನೆ ಮಾಡಬೇಕು, ಯಾವ ಥರ ನಮ್ಮ ಪ್ರೋಟೀನ್ ಸಿಂಥೆಸಿಸ್ ಮಾಡಬೇಕು, ಎಲ್ಲ ಇನ್ಫಾರ್ಮೇಷನ್ ಇರುತ್ತಲ್ಲ. ಸೊ ನಾವು ಏನು ಮಾಡ್ತೀವಿ ಎಪಿಜೆನೆಟಿಕ್ಸಲ್ಲಿ, ಕೆಲವೊಂದು ಎನ್ವೈರ್ಮೆಂಟಲ್ ಚೇಂಜಸ್ಗಳ ಮೂಲಕ, ನಮ್ಮ ಕೆಲವೊಂದು ಹವ್ಯಾಸಗಳನ್ನು ಬದಲಾಯಿಸ್ಕೊಳ್ಳೋದ್ರ ಮೂಲಕ ಈ DNAನ ಬೇಸ್ ಕೋರ್ನ ಚೇಂಜ್ ಮಾಡಲ್ಲ, ಅದರ ಫಂಕ್ಷನಾಲಿಟಿನ ಚೇಂಜ್ ಮಾಡಲ್ಲ. ನಾವು ಯಾವ ಥರ ಅದು ಪ್ರೋಟೀನನ್ನು ಸಿಂಥಸೈಸ್ ಮಾಡಬೇಕು ಮತ್ತು ಅದು ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋದನ್ನು ನಾವು ಚೇಂಜ್ ಮಾಡ್ತೀವಿ. ಅದಕ್ಕೆ ಇಲ್ಲಿ ಹೇಳ್ತಾ ಹೋಗ್ತಾ ಎರಡನೇ ಸೆಂಟೆನ್ಸಲ್ಲಿ, ನಿನ್ನ ಹತ್ರ ಏನಾದರೂ ಶಕ್ತಿ ಇದ್ದರೆ ನೀನು ಒಂದು ಕ್ರಿಯೇಷನ್ ಮಾಡ್ತೀಯ, ಮ್ಯಾನಿಫೆಸ್ಟ್ ಮಾಡ್ತೀಯ. ನಿನ್ನ ಹತ್ರ ಶಕ್ತಿನೇ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ ಸೃಷ್ಟಿಸಲು. ಕೋ ಕ್ರಿಯೇಟರ್ ಅಂತ ಕರೀತಾರೆ ನಮ್ಮನ್ನ, ಆಯಿತಾ? ಆಮೇಲೆ ನಮ್ಮ ಗಮನ, ನಮ್ಮ ಶಕ್ತಿ, ನಮ್ಮ ಕೆಲಸ, ನಮ್ಮ ಆಸ್ತಿ ಮತ್ತು ಇತರ ಜನರಂಥ ಬಾಹ್ಯ ವಿಷಯಗಳಿಗೆ ಬದ್ಧವಾದಾಗ ನಾವು ಅದಕ್ಕೆ ವ್ಯಸನಿ ಆಗ್ಬಿಡ್ತೀವಿ, ಅಂದರೆ ಅಡಿಕ್ಟ್ ಆಗ್ಬಿಡ್ತೀವಿ ನಾವು ಇತರ ಲೈಕ್ ಹೊರಗಿನ ವ್ಯಕ್ತಿಗಳು, ಗಲಾಟೆ, ಏನೇನೋ ವಿಷಯಗಳವೆಲ್ಲ, ಆಯಿತಾ? ಆವಾಗ ಶಕ್ತಿ ಅಲ್ಲೆಲ್ಲ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ನೀನು ಒಂದು ಕಡೆ ಯೋಚನೆ ಮಾಡ್ತೀಯ ಅಂದ್ರೆ ಕೂಡ ಅಲ್ಲಿ ಶಕ್ತಿ ಬೇಕು, ಯೋಚನೆ ಮಾಡೋಕೆ ಒಂದು ಶಕ್ತಿ ಬೇಕು, ಆಯಿತಾ? ಒಂದು ಕೆಟ್ಟ ಯೋಚನೆ ಮಾಡಿದೆ ಅಂತಂದರೆ ಅಲ್ಲಿ ಶಕ್ತಿ ನಾಶ ಆಯಿತು ಅಂತ ಅರ್ಥ. ಆದರೆ ನಿಜವಾಗಿಯೂ ಬದಲಾಗಲು ನಾವು ನಮ್ಮ ದೇಹ, ನಮ್ಮ ಪರಿಸರ ಮತ್ತು ಸಮಯಕ್ಕಿಂತ ದೊಡ್ಡವರಾಗಿರ್ಬೇಕು. ಅಂದರೆ ಇದೆಲ್ಲ ಮೀರಬೇಕು. ಜಸ್ಟ್ ನಾವು ಇದ್ರ ಕೂಡ ಈ ಒಂದು ಮಾಯೆ ಅನ್ನೋದು ಕೂಡ ಸಿಕ್ಕಾಕೋಬಾರದು ಅಂತ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಎಪಿಜೆನೆಟಿಕ್ಸ್ ಅನ್ನೋದು ನಿಮ್ಮ ನಡವಳಿಕೆ ಮತ್ತು ಪರಿಸರ ನಿಮ್ಮ ಜೀನ್ಗಳು ಕಾರ್ಯನಿರ್ವಹಿಸುವ ರೀತಿಯಲ್ಲಿ ಹೇಗೆ ಬದಲಾವಣೆಗಳು ಉಂಟು ಮಾಡಬಹುದು ಅನ್ನೋದರ ಅಧ್ಯಯನ ಆಗಿರುತ್ತೆ ಅದು. ನಾವು ಮತ್ತೆ ಇಲ್ಲಿ ನೀವು ಅನ್ಕೋಬಹುದು DNA change ಮಾಡ್ಬಿಡ್ಬೋದಾ ಯೋಚನೆ ಮಾಡೋದ್ರಿಂದ ಅಂತ. DNA change ಮಾಡೋಕ್ಕಾಗಲ್ಲ. ಆದರೆ DNAನ ಯಾವ ಥರ ಪ್ರೋಟೀನನ್ನು ಮಾಡಬೇಕು, ಅದು ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋ ಒಂದು ಫಂಕ್ಷನಾಲಿಟಿನ ಚೇಂಜ್ ಮಾಡೋಂಥ ಒಂದು ಸ್ಟಡಿಗೆ ನಾವು ಎಪಿಜೆನೆಟಿಕ್ಸ್ ಅಂತ ಕರಿತೀವಿ. ಅದಕ್ಕೆ ಜೀನ್ ಎಕ್ಸ್ಪ್ರೆಷನ್ ಅಂತ ಕರೀತಾರೆ ಬಯಾಲಜಿಲಿ. ಜೀನ್ ಅಭಿವ್ಯಕ್ತಿಯು ನಿಮ್ಮ ಜೀನ್ಗಳಲ್ಲಿನ ಸೂಚನೆಗಳಿಂದ ಎಷ್ಟು ಬಾರಿ ಅಥವಾ ಯಾವಾಗ ಪ್ರೋಟೀನ್ಗಳನ್ನು ರಚಿಸಲಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಜೀನ್ ಅಭಿವ್ಯಕ್ತಿ ಅಂದರೆ ಏನು? ವಂಶವಾಹಿಗಳು ಜೀನ್ ಅಭಿವ್ಯಕ್ತಿ ಅಂದರೆ ಜೀನ್ ಎಕ್ಸ್ಪ್ರೆಷನ್ ಅಂದರೆ ಯಾವಾಗ ಪ್ರೋಟೀನನ್ನು ರಚಿಸಬೇಕು ಅಥವಾ ಎಷ್ಟು ಬಾರಿ ರಚಿಸಬೇಕು ಅನ್ನೋದು ಡಿಫಾಲ್ಟಾಗಿ ನಾವು ಹುಟ್ಟಿದಾಗ ಬಂದ್ಬಿಟ್ಟಿರುತ್ತೆ DNAದಲ್ಲಿ. ಆದರೆ ಪದೇ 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 ಆ ಥರ ಈ ಥರ ನಾವು ಒಂದು ಸಬ್ಕಾನ್ಷಿಯಸ್ ಪ್ರೋಗ್ರಾಮ್ ಆಗೋದ್ರಿಂದ ಕೆಲವೊಂದನ್ನು ಚೇಂಜ್ ಮಾಡೋಕ್ಕಾಗ್ತಿರಲ್ಲ ಲೈಫಲ್ಲಿ. ಹಳೆಯ ಯೋಚನೆಗಳಲ್ಲಿ ನಾವು ಸಿಕ್ಕೊಂಡ್ಬಿಟ್ಟಿರ್ತೀವಿ. ಆದ್ದರಿಂದ ಈ ಎಪಿಜೆನೆಟಿಕ್ಸ್ ಅನ್ನೋದು ಜೀನ್ಗಳನ್ನು ಆನ್ ಮತ್ತು ಆಫ್ ಮಾಡಲು ನಿಮ್ಮ ಜೀನ್ ಅಭಿವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನು ತುಂಬ ಸಿಂಪಲ್ ಆಗಿ ಹೇಳ್ತೀನಿ. ಈಗ ನಲ್ಲಿನ ಆನ್ ಆಫ್ ಮಾಡ್ಬೋದು, ಆಯಿತಾ? ಟ್ಯಾಪಿಂದ ಕಂಟ್ರೋಲ್ ಇರುತ್ತಲ್ಲ, ಅದನ್ನು ಆನ್ ಆಫ್ ಮಾಡ್ಬೋದು. ಬಟ್ ಅದರೊಳಗಡೆ ನೀರು ಯಾವಾಗಲೂ ಇರುತ್ತೆ, ನೀರು ಸ್ಟೋರ್ ಆಗಿರುತ್ತೆ. ಅದನ್ನು ನೀನು ನಲ್ಲಿನ ಆನ್ ಮಾಡಿದ್ಯೋ ಆಫ್ ಮಾಡಿದ್ಯೋ ಅನ್ನೋದ್ರ ಮೇಲೆ ಅದು ನೀರು ಬರುತ್ತಾ ಇಲ್ಲ ಅನ್ನೋದ್ರ ಮೇಲೆ ಡಿಪೆಂಡು. ಇದೇ ಥರ ಫಾರ್ ಎಕ್ಸಾಂಪಲ್, ನನ್ನ ಕೈಲಿ ಆಗಲ್ಲ ಅಂತ ಒಬ್ಬರಿಗೆ ಯೋಚನೆ ಇರುತ್ತೆ. ನಾನು ಕೋಟ್ಯಾಧಿಪತಿ ಆಗೋಕ್ಕಾಗಲ್ಲ, ನಾನು ಶ್ರೀಮಂತ ಆಗೋಕ್ಕಾಗಲ್ಲ, ನನಗೆ ಈ ಒಂದು ಅನಾರೋಗ್ಯದಿಂದ ಹೊರ ಬರೋಕ್ಕಾಗಲ್ಲ, ನನಗೆ ಆ ಜಾಬ್ ತೊಗೊಳಕ್ಕಾಗಲ್ಲ, ಅಯ್ಯೋ ನಾನು ಆ ಲೆವೆಲಿಗೆ ಹೋಗೋಕ್ಕಾಗಲ್ಲ. ಸೊ ಈ ಥರ ಎಲ್ಲ ಅನ್ನೋದು ಆ ನೀರಿದ್ದಂಗೆ, ಯಾವಾಗಲೂ ಬರ್ತಿರೋ ನೆಗೆಟಿವಿಟಿ ಥರ ನೀರಿದ್ದಂಗೆ. ಈಗ ಅಂಥದನ್ನು ನೀವು ಟರ್ನ್ ಆನ್ ಆಫ್ ಮಾಡಬೇಕು. ಸೊ ಅಂಥ ಶಕ್ತಿ ಎಲ್ಲಿಂದ ಬರುತ್ತೆ? ಹೊರಗಿಂದ ಎಲ್ಲೂ ಬರಲ್ಲ, ಅದು ಅಂಗಡಿಲಿ ತೊಗೊಂಬರಕ್ಕೆ. ಸೊ ಆದ್ದರಿಂದ ನಾವೇನು ಮಾಡಬೇಕು, ಅದಕ್ಕೆ ಟ್ರೈನ್ ಮಾಡಬೇಕು. ಯಾವ ಥರ ಪ್ರೋಟೀನ್ ಆನ್ ಆಫ್ ಪ್ರೋಟೀನ್ ಆ ಥರ ಆಗ್ಬೇಕಂದ್ರೆ, ಈಗ ಪ್ರೋಟೀನ್ ಆದರೆ ಕೆಮಿಕಲ್ಸ್ ಇದಾಗುತ್ತೆ, ಪ್ರೊಡ್ಯೂಸ್ ಆಗುತ್ತೆ ಬಾಡಿಲಿ. ಕೆಮಿಕಲ್ ಆಯಿತು ಅಂತಂದರೆ ನೀನು ಯಾವ ಥರ ಬಿಹೇವ್ ಮಾಡ್ತೀಯ ಅನ್ನೋದ್ರ ಮೇಲೆ ಡಿಪೆಂಡ್. ಯಾಕಂದರೆ ಎಲ್ಲ ಒಂದು ಫೀಲಿಂಗ್ ಅಂದರೆ ಕೆಮಿಕಲ್ ರಿಯಾಕ್ಷನ್ ಅಂತ ಕರಿತೀವಿ. Love is a chemical reaction, hate is a chemical reaction, ecstasy ಅನ್ನೋದು ಕೆಮಿಕಲ್ ರಿಯಾಕ್ಷನ್. ಸೊ ಆ ಕೆಮಿಕಲ್ ರಿಯಾಕ್ಷನ್ ಬರಬೇಕಂದ್ರೆ ನಿಮ್ಗೊಂದು ಪ್ರೋಟೀನ್ ಇರಬೇಕು. ಸೊ ಈ ಥರ ಇನ್ನೂ ಡೀಪಾಗಿ ಹೋಗ್ತಾ ಹೋದರೆ ಯಾವ ಥರ ಚೇಂಜ್ ಮಾಡುತ್ತೆ ನಮ್ಮ ಜಸ್ಟ್ ಥಿಂಕಿಂಗಿಂದ ಯಾವ ಥರ ನಮ್ಮ ಒಂದು ಪ್ಯಾಟರ್ನ್ ಚೇಂಜ್ ಆಗುತ್ತೆ ಅನ್ನೋದಕ್ಕೆ DNA ಮೈಥಲೇಷನ್ನು ಮತ್ತು ಹಿಸ್ಟೋನ್ ಮಾಡಿಫಿಕೇಷನ್ ಮತ್ತು ನಾನ್ ಕೋಡಿಂಗ್ RNA ಅಂತ ತುಂಬ ಟೆಕ್ನಿಕಲ್ ಸ್ಟೆಪ್ಸ್ ಬರ್ತವೆ. ಬಟ್ ಇದರಲ್ಲಿ ನಾನು ಅದನ್ನು ಮಾತಾಡೋಕ್ಕೆ ಹೋಗಲ್ಲ. ಜನರಲ್ಲಾಗಿ ನಾನು ಈ ಒಂದು ಇಂಟ್ರೊಡಕ್ಷನಲ್ಲಿ ಏನು ಹೇಳ್ತಾರೆ, ನಮ್ಮ ಚಿಂತನೆಗಳಿಂದ, ನಮ್ಮ ಪರಿಸರದಲ್ಲಿ ನಾವು ಮಾಡ್ತಕ್ಕಂಥ ಚಿಕ್ಕ ಚಿಕ್ಕ ಒಂದು ಆಲೋಚನೆಗಳಿಂದ ನಾವು ಯಾವ ಥರ ಲೈಕ್ ಕೆಮಿಕಲ್ನ ಉತ್ಪಾದನೆ ಮಾಡ್ಬೇಕಂದ್ರೆ ಬಾಡಿಗೆ ನಾವೇ ಸಜೆಸ್ಟ್ ಮಾಡ್ತೀವಿ ಅಂತ ನೆಕ್ಸ್ಟ್ ಹೇಳ್ತಾರೆ. ಆದ್ದರಿಂದ ಪರಿಹಾರ ಏನು ಅಂತಂದರೆ ಆಲೋಚನೆಗಳು ಮತ್ತು ಭಾವನೆಗಳನ್ನು ಬದಲಾಯಿಸದೇ ಇದಕ್ಕೆ ಪರಿಹಾರ. ಇಮ್ಯಾಜಿನ್ ಮಾಡುವಾಗ ಯಾವ ಥರ ಮಾಡಬೇಕು ಅಂತಂದರೆ, ಹಳೆ ವ್ಯಕ್ತಿ ನಾನು ಅಂದ್ಕೊಂಡು ನಾನು ಬಡವ ಅಂದ್ಕೊಂಡು ನೀನು ಶ್ರೀಮಂತ ಆಗಕ್ಕೆ ಸಾಧ್ಯ ಇಲ್ಲ. ನಾನು ಶ್ರೀಮಂತ ಅಂತ ಅಂದ್ಕೊಂಡು ಅಲ್ಲಿಂದ ಇಮ್ಯಾಜಿನ್ ಮಾಡಬೇಕು. ನನಗೆ ಅವ್ರು ಸಿಗಲ್ಲ ಅಂದ್ಕೊಂಡು ಇಮ್ಯಾಜಿನ್ ಮಾಡೋದಲ್ಲ, ನನಗೆ ಅದು ಸಿಗುತ್ತೋ ಇಲ್ಲೋ ಅನ್ನೋ ಡೌಟಲ್ಲಿ ಇಮ್ಯಾಜಿನೇಷನ್ ಮಾಡೋದಲ್ಲ. ಬದಲಾವಣೆ ಬದಲಾಯಿಸ್ಬೇಕು ಕಂಪ್ಲೀಟಾಗಿ. ಓಲ್ಡ್ ಇರ್ತೀಯಲ್ಲ, ಈ ಹಳೆಯ ಈಗೋ ಅಂತ ನಾನು ಕರೆದೆ ನೋಡು, ಹಳೆ ಈಗೋ ಹಸಿವಿನಿಂದ ಸತ್ತು ಬಿಡ್ಬೇಕು. ಅದು ನಿಮ್ಮ ಹಳೆ ಸೆಲ್ಫ್, ಆ ವ್ಯಸನಕಾರಿ ಭಾವನೆಗಳು, ಅದೇನು ಅಡಿಕ್ಷನ್ ಇತ್ತು, ಅದು ಲೈಕ್ ನಿನ್ನ ಪಾಸ್ಟ್ ಏನಿತ್ತಲ್ಲ ಹರಟೋಗಿ ಮಾಡಿರೋದು, ಅವೆಲ್ಲ ನೀನು ಚೇಂಜ್ ಆಗಬೇಕು ಕಂಪ್ಲೀಟಾಗಿ. ಜೀನ್ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗ್ಬೇಕು. ನಾವು ಮಾತಾಡ್ತಿರೋದು ಬರೀ ಸುಮ್ಮನೆ ಎರಡು ದಿನ ಚೇಂಜ್ ಆಗಿ ಮೂರನೇ ದಿನಕ್ಕೆ ಮತ್ತೆ ಅದೇ ಯೋಚನೆ ಬಂತ ಹಂಗಲ್ಲ. ನೀನು ಆ ಥರ ಯೋಚನೆನೇ ಮಾಡಬಾರ್ದು, ಕೆಟ್ಟ ಯೋಚನೆ ಬರಲೇಬಾರ್ದು ತಲೆಗೆ. ಸೊ ಆ ಥರ ಅದನ್ನು ಹೇಗೆ ಮಾಡುವುದು? ಅಬ್ವಿಯಸ್ಲಿ ಲೈಕ್ ಕ್ವಶನ್ ಬರುತ್ತೆ. ನಾವು ಎಂದಿನಂತೆ ಡೈರೆಕ್ಟಾಗಿ ಆನ್ಸರ್ ಮಾಡೋಕ್ಕೆ ಹೋಗಲ್ಲ. ಹೈಪೋಥಿಸಿಸ್ನ ನಾವು ಫಾರ್ಮುಲೇಟ್ ಮಾಡಬೇಕು, ಕಲ್ಪಿತ ಸಿದ್ಧಾಂತ. ಎರಡು ಸಿದ್ಧಾಂತ ಬರುತ್ತೆ. ಒಂದನೇ ಸಿದ್ಧಾಂತ, ನಾವು ನೋಡಿದಂತೆ ನಾವು ಎಲಿವೇಟೆಡ್ ಭಾವನೆಯೊಂದಿಗೆ ಸ್ಪಷ್ಟ ಉದ್ದೇಶವನ್ನು ಸರಿಪಡಿಸಬೇಕು. ಉದ್ದೇಶವು ದಿಕ್ಸೂಚಿತರ ಆಗಿದ್ರೆ ಎಲಿವೇಟೆಡ್ ಭಾವನೆಗಳು ನೌಕಾಯಾನದಲ್ಲಿ ಗಾಳಿ ಆಗಿದೆ. ಅಂದರೆ ಈ ಥರ ಚೇಂಜ್ ಆಗಬೇಕು ಅಂತ ಹೇಳಿದೆಲ್ಲಪ್ಪ ಈಗ, ಹೌದು ಈಗ ಚೇಂಜ್ ಆಗ್ಬೇಕು, ನಾನು ಹಳೆ ಹಳೆ ಸೆಲ್ಫ್ ಇದ್ದೆ, ಈಗ ಹೊಸದಾಗಿ ಚೇಂಜ್ ಆಗಬೇಕು. ಏನು ಒಂದು ಟೂಲ್ ಅದಕ್ಕೆ ಅಂತಂದರೆ ಎಲಿವೇಟೆಡ್ ಭಾವನೆ, ಎಲಿವೇಟೆಡ್ ಎಮೋಷನ್ ಅಂತ ಕರೀತಾರೆ ಜೋ ಡಿಸ್ಪೆನ್ಜಾ ಆ್ಯಕ್ಚುಲ್ ವರ್ಡ್ ಅದು. ಎಲಿವೇಟೆಡ್ ಭಾವನೆ ಅಂದರೆ ಉತ್ತುಂಗದ ಥರ ಭಾವನೆ ಬರಬೇಕು, ಅದನ್ನು ಒಂಥರ ಎಕ್ಸ್ಟಸಿ ಥರ ಭಾವನೆ ಬರಬೇಕು. ಈ ಉದ್ದೇಶ ಅಂದರೆ ನಮ್ಮ ಇಂಟೆನ್ಷನ್ ಏನಿದೆ, ಏನೋ ತಗೊಳ್ಳೋದು, ಅದು ಆಸ್ತಿ ಮಾಡೋದು, ಅದರ ಪಡೆಯೋದು, ಆ ಒಂದು ಜಾಬ್ ಪಡೆಯೋದು, ಅದೊಂದು ಆರೋಗ್ಯ ಪಡೆಯೋದು, ಏನು ಬೇಕದು ಅದು ಉದ್ದೇಶ. ಅದು ನಿಮಗೆ ಕಂಪಾಸ್ ಥರ. ಅಂದರೆ ನೀನು ಸಮುದ್ರದಲ್ಲಿ ಹೋಗ್ತಾ ಇದ್ದೀಯ ಅಂದರೆ ಅದು ಉದ್ದೇಶ ಅನ್ನೋದು ಎಲ್ಲಿ ಎಲ್ಲಿ ಹೋಗ್ಬೇಕು ಅಂತ ನಿಂಗೆ ಗೊತ್ತಿದ್ರೆ, ಗಾಳಿ ಅನ್ನೋದು ELEVATED EMOTION. ಎಲ್ಲಿ ಹೋಗ್ಬೇಕು ಅನ್ನೋದು ಬರೀ ಗೊತ್ಬಿಟ್ಟಿದ್ರೆ ಸಾಕಲ್ಲ, ಅಲ್ಲಿ ಹೋಗೋಕ್ಕೆ ಯಾವ ಥರ ಶಕ್ತಿ ಬೇಕು. ಗಾಳಿ ನಿಂಗೆ ಚೆನ್ನಾಗಿ ಬೀಸಿದ್ರೆ ನೀ ಆ ಕಡೆ ನೀಟಾಗಿ ಹೋಗ್ತೀಯ. ಸೊ ಆ ಗಾಳಿನೇ ಈ ELEVATED EMOTIONS. ನೆಕ್ಸ್ಟ್, ನಾವು ಇನ್ನು ಮುಂದೆ ಯಾರಾಗಲು ಬಯಸುವುದಿಲ್ಲ ಮತ್ತು ಭವಿಷ್ಯದಲ್ಲಿ ನಾವು ಯಾರಾಗಲು ಬಯಸುತ್ತೇವೆ ಎಂಬುದರ ಕುರಿತು ನಾವು ಸ್ಪಷ್ಟವಾಗಬೇಕು. ಮೊದಲಿಗೆ ನಾವು ನಮ್ಮ ಉದ್ದೇಶವನ್ನು ಸ್ಪಷ್ಟಪಡಿಸಬೇಕು. ಇದು ಎಂದಿನಂತೆ ಮತ್ತೆ ನಾನು ಹೇಳ್ತಿದ್ದೀನಿ, ನಮ್ಮ ಇಂಟೆನ್ಷನ್ ಸೆಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ನಾವು ಅನ್ಕೊಂಡ್ಬಿಡ್ತೀವಿ ನನಗೆ ಏನು ಬೇಕಂತ ಗೊತ್ತಿದೆ, ಅದನ್ನು ನೀ ಏನು ಹೇಳೋದು ಬೇಕಾಗಿಲ್ಲ ಅಂತ. ಸೊ ನಾನು ಅದನ್ನು ಹೇಳ್ತಾ ಇಲ್ಲ, ನಿಮಗೇನು ಬೇಕು ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿಲ್ಲ. ಅದನ್ನು ಯಾವ ಥರ ಸ್ಪಷ್ಟಪಡಿಸೋದು ಎಷ್ಟು ಇಂಪಾರ್ಟೆಂಟು ಇಲ್ಲಿ. ಯಾಕೆ ಅಂತಂದರೆ ಅದೇ ಒಂಥರ ಇದು ಹೇಳಿದ್ನಲ್ಲ, ಇಲ್ಲಿ ಉದ್ದೇಶ ದಿಕ್ಸೂಚಿ ಥರ ಅದು. ನೀವು ಯಾವ ಥರ ಅದು ಆಗಲೇಬೇಕು ಅಂತಲೇ ಆ ಒಂದು ಹಠ ಮಾಡ್ತಿರೋ ಹಾಗೆ ಒಳಗಡೆ ಬಾಡಿ ಒಳಗಡೆ ಜೀನ್ ಎಕ್ಸ್ಪ್ರೆಷನ್ನು ಬೆಳೀತಾ ಬೆಳೀತಾ ಹೋಗುತ್ತೆ. ಆದ್ದರಿಂದ ಏನು ಬೇಕು ಅಂತ ಡಿಸೈಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ಈ ಒಂದು 2 ವರ್ಷ ಅದು ಬೇಕನ್ನಿಸ್ತು, ಆಮೇಲೆ 3ನೇ ವರ್ಷಕ್ಕೆ ನನಗೆ ಅದು ಬೇಡ ಅನ್ಸ್ಬಿಡ್ತು. ಸೊ ಈ ಥರ ಮಾಡಿದರೆ ಅದಕ್ಕೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಜೀನಿಗೆ, ಜೀನ್ ಎಕ್ಸ್ಪ್ರೆಷನಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಇವನು ಯಾರು ಈ ಥರ ಯೋಚನೆ ಮಾಡ್ತಾನೆ ಅಂತೇಳಿ. ಸೊ ಆ ಥರ ಅವಾಗ ಹೇಳ್ತಾ ಹೋಗ್ತಾರೆ ಯಾವ ಥರ ಪ್ರಿಪೇರ್ ಮಾಡಬೇಕು ಈ ಥರ. ಹೌದು, ELEVATED EMOTIONS ಹೆಂಗೆ ನಾನು ಬರ್ಸ್ಕೊಳ್ಳೋದು ಇಮ್ಯಾಜಿನ್ ಮಾಡುವಾಗ, the preparation. ಆವಾಗ ನಾನು ಭವಿಷ್ಯದಲ್ಲಿ ಏನನ್ನ ಬಯಸುತ್ತೀನಿ ಅಂತ ಕ್ವಶನ್ ಮಾಡ್ಕೋಬೇಕು ಫಸ್ಟ್. ಏನು ಬಯಸ್ತೀನಿ ನನ್ನ ಲೈಫಲ್ಲಿ, ನಿಜವಾಗ್ಲೂ ಏನು ಬೇಕು ಲೈಫಲ್ಲಿ? 3 ಸ್ಟೆಪ್ಪಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ನಿಮ್ಮ ಉದ್ದೇಶವನ್ನು ಚೆನ್ನಾಗಿ ವಿವರಿಸುವ ಒಂದು ಪದವನ್ನು ಆಯ್ಕೆ ಮಾಡಿ. ಏನಾದರೂ ಒಂದು ಇಂಟೆನ್ಷನ್ ಇರುತ್ತಲ್ಲ, ಈ ಒಂದು ಸ್ಪೆಸಿಫಿಕ್ ಪರ್ಸನ್ ಅಂತಂದರೆ ಒಂದು ಸ್ಪೆಸಿಫಿಕ್ ಪರ್ಸನ್, ಒಂದು ಜಾಬ್ ಅಂತಂದರೆ ಆ ಜಾಬಿನ ಒಂದು ಪೋಸ್ಟಿನ ನೇಮು. ಸೊ ಈ ಥರ ಒಂದು ಹಣ ಅಂತಂದರೆ ಅದೊಂದು ವ್ಯಾಲ್ಯೂ. ಉದಾಹರಣೆ ಹೇಳ್ತಾರೆ ನೋಡಿ, ಅಂದರೆ ಇದು ಹೀಲಿಂಗು, ಹಣಕಾಸು, ಉದ್ಯೋಗ, ಪಾರ್ಟ್ನರು, ತರಬೇತಿ, ಈ ಥರ.
ಆ ಉದ್ದೇಶ ಎರಡನೇ ಸ್ಟೆಪ್ಪಲ್ಲಿ ಆ ಉದ್ದೇಶವನ್ನು ಪ್ರತಿನಿಧಿಸುವ ಚಿಹ್ನೆಯನ್ನು ಬಳಸಿ. ಉದಾಹರಣೆಗೆ ಮೊದಲ ಅಕ್ಷರಗಳು, ಈಗ ಕೋಚಿಂಗ್ ಅಂತ ಇರುತ್ತೆ, ಇದೊಂದು ಎಕ್ಸಾಂಪಲ್ನ ಅವರು ಕೊಟ್ಟಿದ್ದಾರೆ. ಕೋಚಿಂಗ್ ಅಂತಂದರೆ ಸಿ ಅಂತ, ಇಲ್ಲಿ ಒಂದು ಚಿತ್ರವನ್ನು ನೋಡ್ಬೋದು ನೀವು. ಸಿ ಅಂತ ಒಂದು ದೊಡ್ಡ ಚಿತ್ರ ಇದೆ, ಒಂದು ಫುಟ್ಬಾಲ್ ಗ್ರೌಂಡ್ ಇದೆ ಸಾಕರ್ದು, ಮಧ್ಯದಲ್ಲಿ ಒಂದು ಫುಟ್ಬಾಲ್ ಇದೆ, ಆಮೇಲೆ ಸ್ಟೇಡಿಯಮ್ಮು. ಇಲ್ಲಿ ಸಿ ಅಂತ ನೀವು ಆಕಾರವನ್ನು ನೋಡ್ಬೋದು. ಇದೊಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್. ಯಾಕೆ ಅಂತಂದರೆ ಬ್ರೈನಿಗೆ ಸುಮ್ಮನೆ ಅನ್ಕೊಳ್ಳೋದ್ರಿಂದ ಅರ್ಥ ಆಗಲ್ಲ, ಅಥವಾ ಸುಮ್ಮನೆ ಬರೆಯೋದ್ರಿಂದ ಅರ್ಥ ಆಗಲ್ಲ. ವಿಜುವಲ್ ಯಾವುದನ್ನು ನೋಡ್ತೀವೋ ಅದು ತುಂಬ ಉಳಿದು ಬಿಡುತ್ತೆ. ಅದಕ್ಕೋಸ್ಕರ ಮೂವಿ ನಮಗೆ ತುಂಬ ಎಫೆಕ್ಟ್ ಮಾಡ್ತಾವೆ. ಮೂವಿ ನೋಡಿದ್ದು, ಮೂವಿನ ಸುಮ್ಮನೆ ಸ್ಕ್ರಿಪ್ಟ್ ಬರ್ಕೊಡ್ತೀನಿ ಓದು ಅಂತಂದರೆ ಲೈಕ್ ಏ ಇದೇನೋ ಅನ್ಸುತ್ತೆ. ಅದೇ ನೀನು ಥಿಯೇಟ್ರ್ ಹತ್ರ ಹೋಗಿ ನೀನು ಸ್ಕ್ರೀನಲ್ಲಿ ನೋಡು ಅಂತಂದರೆ ಬ್ರೈನ್ ಕರೆಕ್ಟಾಗಿ ವಿಜುವಲ್ ರೆಪ್ರೆಸೆಂಟೇಷನ್ಗಳನ್ನು ಭಾಳ ಚೆನ್ನಾಗಿ ತಗೊಳುತ್ತೆ. ಆದ್ದರಿಂದ ಕೋಚ್ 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 ಆಗಬೇಕು ಅಂತ ಒಬ್ಬನಿಗೆ ಆಸೆ ಇರುತ್ತೆ ಅಂತಂದರೆ ಅವ್ನು ಏನು ಮಾಡ್ತಾನೆ, ದಿನ ಇಮ್ಯಾಜಿನ್ ಮಾಡುವಾಗ ದೊಡ್ಡದಾಗಿ ಅದ್ರ ಫಸ್ಟ್ ಅಕ್ಷರ ಏನು, ಕೋಚ್, ಏನೇ ಇರ್ಬೋದು, ಲವ್ ಅಂದರೆ ಎಲ್ಲೋ ಆ ಥರ, ಅಂದರೆ ನಿಮಗೆ ಓನ್ ಮೀನಿಂಗ್ ಕೊಡೋಂಥದ್ದು. ಇಲ್ಲಿ ಹೇಳ್ತಾರೆ ನಮ್ಮ ಮೂರನೇ ಸ್ಟೆಪ್ಪಲ್ಲಿ, ಆ ಚಿಹ್ನೆ ಏನನ್ನು ಸೂಚಿಸುತ್ತದೆ ಎಂಬ ಪಟ್ಟಿಯನ್ನು ಮಾಡಿ. ಇದು ನಿನಗೆ ಗೊತ್ತಿರುತ್ತೆ. ಕೆಲವೊಬ್ಬರಿಗೆ ಕೋಚ್ ಅಂತಂದರೆ ನಾನು ಬರೀ ಗ್ರೌಂಡ್ ಇಮ್ಯಾಜಿನ್ ಮಾಡ್ತೀನಿ, ನಾನು ಬರೀ ಆ ಥರ ಲೈಕ್ ಶೂ ಇಮ್ಯಾಜಿನ್ ಮಾಡ್ತೀನಿ, ಏನಾದರೂ ಇರ್ಬೋದು. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅಷ್ಟೇ ಅವರು. ಸೊ ಇದರಲ್ಲಿ ನೀವು ನೋಡ್ಬೋದು ದೊಡ್ಡದಾಗಿ ಸಿ ಅಂತ ಬರೆದಾರೆ. ಸೊ ಈ ಥರ ಫಸ್ಟಿಗೆ ಮಾಡೋದು ಇಂಪಾರ್ಟೆಂಟು, ಆ ಇಮ್ಯಾಜಿನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ELEVATED EMOTIONS ಹೆಂಗೆ ಬರ್ಸೋದು. ಓಕೆ, ಇವಾಗ ನನಗೆ ಏನು ಬೇಕು ಅಂತ ಗೊತ್ತಾಯಿತು ಜೀವನದಲ್ಲಿ, ನಾನು ಒಂದು ಪದ ಆಯ್ಕೆ ಮಾಡಿದೆ, ಆ ಪದದ ಫಸ್ಟ್ನೇ ಸ್ಟೆಪ್ಪನ್ನು, ಫಸ್ಟ್ನೇ ಪದವನ್ನು ನೋಡಿದೆ, ಅದರಿಂದ ಒಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಮಾಡಿದೆ. ಈಗ ಈ ಒಂದು ಚಿತ್ರ ಬಂತು ನಂಗೆ ಮೈಂಡಲ್ಲೇ ಬಂತು. ಕೋಚ್ ಆಗಬೇಕು ಅಂದ ತಕ್ಷಣ ಈ ಚಿತ್ರ ಮೈಂಡಲ್ಲೇ ಬಂತು. ಈ ಚಿತ್ರದಿಂದ ಎಮೋಷನ್ ಬರ್ಬೇಕೀಗ. ಈಗ ಫಸ್ಟು ಬಾಡಿ ಅಸ್ಥಿಪಂಜರ ರೆಡಿಯಾಗಿದೆ. ಈಗ ಇದರಲ್ಲಿ ಮಾಂಸ ಮತ್ತು ಜೀವ ಬರಬೇಕು. ಹೆಂಗೆ? ನೆಕ್ಸ್ಟ್ ELEVATED EMOTIONS. ಎರಡು ರೀತಿಯಾಗಿ ELEVATED EMOTIONS ಬರುತ್ತೆ ನೀವು ಈ ಥರ ಇಮ್ಯಾಜಿನ್ ಮಾಡೋಕ್ಕೆ ಹೋದಾಗ. ಒಂದು ಪಾಸಿಟಿವ್ ಹಸಿರು ದೀಪ, ಇನ್ನೊಂದು ನೆಗೆಟಿವ್ ಒಂದು ಕೆಂಪು ದೀಪ. ಹಸಿರು ದೀಪ, ನನ್ನ ಸ್ಪಷ್ಟ ಉದ್ದೇಶ ಈಗಾಗಲೇ ಸತ್ಯವಾಗಿದ್ದರೆ ನಾನು ಯಾವ ಭಾವನೆಗಳನ್ನು ಅನುಭವಿಸ್ತೀನಿ. ಇಲ್ಲಿ ಕೆಮಿಕಲ್ನ ನಾವು ಸ್ಟಾರ್ಟ್ ಮಾಡ್ತೀವಿ ಬಾಡಿ ಒಳಗಡೆ. ಇಲ್ಲಿ ತನಕ, ಈ ಸ್ಟೆಪ್ ತನಕ ಕೆಮಿಕಲ್ ರಿಯಾಕ್ಷನ್ ಆಗ್ತಿರಲ್ಲ ಬಾಡಿ ಒಳಗಡೆ. ಈ ಒಂದು ಚಿತ್ರ ಬಂತಲ್ಲ ಕೋಚ್ ಅನ್ನೋದು, ಇವಾಗ ಯಾವ ದೀಪ ತಗೊಂತೀರೋ ಅನ್ನೋದ್ರ ಮೇಲೆ ಯಾವ ಥರ ಕೆಮಿಕಲ್ ನಿಮ್ಮ ಬಾಡಿ ಒಳಗಡೆ ಪ್ರೊಡ್ಯೂಸ್ ಆಗಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ನಾನು ಆಗಿದ್ರೆ, ನನ್ನ ಇಮ್ಯಾಜಿನೇಷನ್ ಟ್ರೂ ಆಗಿದ್ದರೆ ನಾನು ಯಾವ ಥರ ಫೀಲಿಂಗ್ ಅನುಭವಿಸ್ತೀನಿ ಅಂದಾಗ, ಮಾಡ್ತಾ ಹೋದಾಗ ಫ್ರೀಡಮ್ಮು, ಇದು ಸ್ವಾತಂತ್ರ್ಯ, ಅಧಿಕಾರ ಅಂದರೆ ಲೈಕ್ ನನಗೆ ಹೆಂಗೆ, ನನಗೆ ಆ ಒಂದು ಪ್ರಮೋಷನ್ ಇದ್ದಾಗ ಹೆಂಗಾಗುತ್ತೆ, ಪ್ರೇರಿತ, ಇನ್ಸ್ಪೈರ್ ಆದ ಹೆಂಗಿರುತ್ತೆ, ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ, ಪ್ರೋಗ್ರೆಸ್ ಆಗಬೇಕಾದ್ರೆ ಪ್ರಗತಿ, ಜೀವನಕ್ಕಾಗಿ ಪ್ರೀತಿ, ಲೈಕ್ ಲವ್ ಫಾರ್ ಲೈಫು ಹೆಂಗಿರುತ್ತೆ, ಇವೆಲ್ಲ ಫೀಲಿಂಗ್ಸ್ಗಳು ಆಟೋಮೆಟಿಕಲಿ ಬರ್ತಾ ಹೋಗುತ್ತೆ ನೀವು ಈ ಕ್ವಶನನ್ನು ಆನ್ಸರ್, ಈ ಕ್ವಶನ್ ನಿಮಗೆ ಮಾಡ್ಕೊಂಡಿದ್ದೆ ಅದಲ್ಲಿ. ಬಟ್ ಕೆಲವೊಂದು ಸಲ ಯಾವಾಗ ಡೈರೆಕ್ಟಾಗಿ ನಾವು ಇಲ್ಲಿ ಬಂದ್ಬಿಡಲ್ಲ, ಯಾಕಂದರೆ ನಮ್ಮ ಮನಸ್ಸಲ್ಲಿ ತುಂಬ ನೆಗೆಟಿವಿಟಿ ಇರುತ್ತೆ ಆಯ್ತಾ. ಇಮ್ಯಾಜಿನ್ ಮಾಡೋಕ್ಕೆ ಹೋದಾಗ ಅದು ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ ಅಂತ. ಅದಕ್ಕೆ ನಾವು ಕೆಂಪು ದೀಪದ ಕಡೆ ಬಂದ್ಬಿಡ್ತೀವಿ. ಏನು ನಾವು ಇನ್ನು ಮುಂದೆ ಯಾರಾಗಲು ಬಯಸುವುದಿಲ್ಲ. ನಿಮ್ಮ ಹಳೆಯ ಈಗೋ ಯಾವ ಭಾಗಗಳನ್ನು ನಿವೃತ್ತಿ ಮಾಡಬೇಕು, ಯಾವುದನ್ನು ತೆಗಿಬೇಕು. ಆದ್ದರಿಂದ ನಾವು ಭವಿಷ್ಯದಲ್ಲಿ ಹೋಗ್ಬೋದು. ಇವನ್ನ ತೆಗೆದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ಹೇಳ್ತಾರೆ ಅವರು ಆ ಬುಕ್ಕಲ್ಲಿ, ತೀರ್ಪು ಅನ್ನೋದನ್ನು ತಗೊಳ್ಳೋಣ. ಜಡ್ಜ್ಮೆಂಟ್ ಮಾಡ್ತೀವಿ ಬೇರೆಯವ್ರನ್ನ. ಈಗ ಅದು ಬಂದ್ಬಿಡ್ತು, ಇಮ್ಯಾಜಿನ್ ಮಾಡುವಾಗ ನನಗೆ ನನ್ನ ಕೆಟ್ಟ ಯೋಚನೆ ಬಂತು ಒಂದು, ಜಡ್ಜ್ ಮಾಡ್ತೀನಿ ನಾನು ಎಲ್ಲರನ್ನು ನೋಡಿದಾಗ ಅಂತ. ನಾನು ಆ ಭಾವನೆ ಅನುಭವಿಸಿದಾಗ ಹೇಗೆ ಯೋಚಿಸುತ್ತೇನೆ, ಏನು ಯೋಚನೆ ಬರುತ್ತೆ ಆ ಥರ. ಅವಾಗಲೂ ಫೀಲಿಂಗೇ ಅಲ್ಲ. ಈ ಈ ಇವೆಲ್ಲ ಬಂದಾಗಲೂ ಅದು ಕೆಮಿಕಲ್ ರಿಯಾಕ್ಷನ್, ಅದೊಂದು ಫೀಲಿಂಗು. ಬಟ್ ಇವೆಲ್ಲ ಬಂದಾಗಲೂ ಅದು ಕೆಮಿಕಲ್ ರಿಯಾಕ್ಷನ್, ಅದೊಂದು ಲೋ ಫ್ರೀಕ್ವೆನ್ಸಿ ಫೀಲಿಂಗು. ಯಾವ ಥರ ಬರುತ್ತೆ ನೋಡು ಕ್ವಶನ್ಗಳು. ಆ ವ್ಯಕ್ತಿ ಫೇಕ್ ಅಂತ ಅನ್ಸ್ಬಿಡುತ್ತೆ ನನಗೆ, ಅವನು ನಿಜ ಅಲ್ಲ, ಅವನು ಏನೋ ನಾಟಕ ಮಾಡ್ತಿದ್ದಾನೆ, ಅವರು ತೋರುವಷ್ಟು ಒಳ್ಳೆಯರಲ್ಲ ಅಂತ ಅನ್ಸುತ್ತೆ. ಅವರಲ್ಲಿ ನಿಜವಾಗ್ಲೂ ಕೆಟ್ಟದ ಇದೆ ಅಂತ ಹೆಂಗೆ ನಾನು ಪ್ರೂವ್ ಮಾಡಲಿ? ಈ ಹುಡುಗನಿಗೆ ಏನಾಗಿದೆ ಫಸ್ಟ್ ಆಫ್ ಆಲ್, ಹಿಂಗೆ ಯಾಕೆ ಆಡ್ತಿದ್ದಾನೆ ತಲೆ ಕೆಟ್ಟಂತರ ಅಂತ. ಇವನ್ ಎಂಥ ಲೂಸರ್ ಇರ್ಬೋದು, ಏನು ಸೋತವನು ಇವನು, ಎಂಥ ಸ್ಟಿರಾಯ್ಡ್ ಜಂಕಿ ಇವನು ಅಂತ. ಅವನ ಕೂದ್ಲಿಗೆ ಏನಾಗಿದೆ, ಅವನ ಮುಖ ನೋಡಿ ಹೆಂಗಿದೆ, ಅವಳ ಮುಖ ನೋಡಿ ಹೆಂಗಿದೆ, ಅವಳು ಇದು ನೋಡಿ ಹೆಂಗಿದೆ, ಎಂಥ ಸ್ವಾರ್ಥಿ ಭಾಷೆ ನನ್ನ ಮಗ ಇವನು. ಆಮೇಲೆ ಲೈಕ್ ಇವರೆಲ್ಲ ಅವ್ರ ಫಾಲೋವರ್ಸ್ ಇದ್ದಾರೆ ಯಾರೋ, ಅವರೆಲ್ಲ ನಕಲಿ ಅನುಯಾಯಿಗಳು. ಅವ್ರು ಯಾರು ಫಾಲೋವರ್ಸ್ ಅವ್ನು ಇಷ್ಟಪಡಲ್ಲ, ಅವ್ನ ಫ್ರೆಂಡ್ಸ್ ನಿಜ ಅಲ್ಲ, ಅವನು ಅವಳು ನನಗಿಂತ ಉತ್ತಮವಾಗಿಲ್ಲ, ನಾನೇ ಗ್ರೇಟ್, ಅವ್ರೇನು ಅವ್ರ ಮ್ಯಾಟ್ರ್ ಅಲ್ಲ, ಅವನಿಗೆ ಹೆಂಗೆ ಗೊತ್ತು, ಅವನಿಗೇನಿದೆ ಯೋಗ್ಯತೆ, ನಾನು ಅವಳಿಗಿಂತ ಉತ್ತಮ, ನಾನು ಅವನಿಗಿಂತ ಉತ್ತಮ, ಇವೆಲ್ಲ ಬರುತ್ತೆ ಆ್ಯಕ್ಚುಲಿ. ಇವೆಲ್ಲ ಬಂದಾಗಲೂ ಕೂಡ ನಮ್ಮ ಮನಸ್ಸಲ್ಲಿ ಕೆಮಿಕಲ್ ರಿಯಾಕ್ಷನ್ ಉಂಟಾಗುತ್ತೆ. ಆದರೆ ಆ ಕೆಮಿಕಲ್ ರಿಯಾಕ್ಷನ್ ನಿಮ್ಮನ್ನು ಪ್ರೋಗ್ರೆಸ್ ಮಾಡುತ್ತಾ ಇಲ್ಲ. Directly they will send you to the pit of hell, ನರಕಕ್ಕೆ ಕಳಿಸುತ್ತೆ. ಯಾಕೆ ನರಕಕ್ಕೆ ಕಳಿಸುತ್ತೆ? ಇವೆಲ್ಲ ವೆರಿ ವೆರಿ ಲೋ ಫ್ರೀಕ್ವೆನ್ಸಿಗಳು. ಲೋ ಫ್ರೀಕ್ವೆನ್ಸಿಯಲ್ಲಿದ್ದಾಗ ಪ್ರೋಗ್ರೆಸ್ ಆಗಲ್ಲ, ಇನ್ನೂ ಲೈಕ್ ಡಿಪ್ರೆಸ್ ಆಗಿ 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 ಈ ಲೂಪಲ್ಲೇ ಸಿಕ್ಕೊಂಡ್ಬಿಟ್ಟು ನೀನೇ ಇದಿಷ್ಟು ಆಗೋ ಥರ ಆಗುತ್ತೆ. ಆದ್ದರಿಂದ ಇದು ಕೆಂಪು ದೀಪದಲ್ಲಿ ನಾನು ತೋರಿಸಿದ್ದೆ. ಸೊ ಡಿಸ್ಪೆನ್ಸ ಹೇಳ್ತಾ ಹೋಗ್ತಾರೆ, ಈ ಥರ ಬಂದಾಗ, ಈಗ ಈ ಥರ ಬಂತಪ್ಪ, ಎಷ್ಟೇ ಮಾಡಿದ್ರೆ ನಾವು ಇಮ್ಯಾಜಿನೇಷನಲ್ಲಿ, ಇದೊಂದು ಎಕ್ಸಾಂಪಲ್ ಅಷ್ಟೇ, ಒಬ್ರನ್ನ ಜಡ್ಜ್ ಮಾಡೋದು ಅಂತ. ಈ ಥರ ಏನೇ ಇರ್ಬೋದು ಆಯ್ತಾ, ನಮಗೆ ಅವ್ರು ಯಾರು ಅಂತನೂ ಗೊತ್ತಿರಲ್ಲ, ಸ್ಟ್ರೇಂಜರು, ಅವನೇನು ಅವನಿಗೇನು ಇದೆ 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 ಹೇಳಕ್ಕೆ, ಅವಳಿಗೇನು ಹಕ್ಕಿದೆ, ಹಿಂಗೆಲ್ಲ ನಾವು ಮಾತಾಡ್ತಿರ್ತೀವಿ. ಸೊ ಇದೆಂಥ low frequency, they will send you to the pit of hell, ನರಕಕ್ಕೆ ಕಳಿಸ್ತವೆ ಇಂಥವೆಲ್ಲ ಯೋಚನೆಗಳು ನಮ್ಮನ್ನ. ಇಂಥ ಆಲೋಚನೆ ಬಂದಾಗ ಏನು ಮಾಡಬೇಕು ಹಾಗಿದ್ರೆ? ನಾನು ಹಂಗ ಲೋ ಫ್ರೀಕ್ವೆನ್ಸಿನ ಇದು ಮಾಡಬಾರ್ದು ಅಂದ್ರೆ ಏನು ಮಾಡಬೇಕು? ನನಗೆ ಯಾರು ಹೇಳ್ಕೊಟ್ಟಿಲ್ಲಪ್ಪ ಈ ಥರ ಯೋಚನೆ ಮಾಡೋಂತ, ನಂಗೆ ನಿಜವಾಗ್ಲೂ ಹೊಟ್ಟೆಗೆ ಚಾಗುತ್ತೆ ಒಬ್ರು ನೋಡಿ, ಏನು ಮಾಡಬೇಕು? ಸೊ ಇಲ್ಲಿದೆ ಆನ್ಸರ್. ನಾನು ಈ ಕೆಳಗಿನ ಬಗ್ಗೆ ಯೋಚಿಸ್ತೇನೆ. ಇದು ಕೆಂಪು ದೀಪ ಬಂದ ತಕ್ಷಣ ಇಲ್ಲಿ ಬರುತ್ತೆ ಮತ್ತೆ. ಅವಳು ಅವನು ನನ್ನಂತೆ ಇದ್ದೇವೆ, ನಾವು ನಿಜವಾಗ್ಲೂ ಒಂದೇ, ನಾವೆಲ್ಲ ಸಂಪರ್ಕವನ್ನು ಹೊಂದಿದ್ದೇವೆ. ಅಂದರೆ ನಾನು ಯಾಕೆ ಹಿಂಗೆ ಒಬ್ಬರ ಬಗ್ಗೆ ಸುಮ್ಮನೆ ಗೊತ್ತಿಲ್ದಂಗೆ ಅವ್ರನ್ನ ಜಡ್ಜ್ ಮಾಡ್ತೀನಿ ಅಂತಂದಾಗ ಅವಾಗ ಅರಿಬೇಕು, ಅವರು ನಮ್ಮ ಥರ ಮನುಷ್ಯರಲ್ಲ, ಅವರು ಒಂಥರ ನಮ್ಮ ಥರ ಜೀವಿಗಳು, ನಾವೆಲ್ಲ ಕನೆಕ್ಟೆಡ್ ಆಗಿದ್ದೀವಿ ಅಂತ ಅನ್ಕೋಬೇಕು. ಅವನು ಅವಳು ಜೀವನದಲ್ಲಿ ಅವನ ಅವಳ ಸ್ಥಾನವನ್ನು ಹುಡುಕಲು ಪ್ರಯತ್ನಿಸುತ್ತಿರುತ್ತಾರೆ ಮತ್ತು ಪ್ರೀತಿಸಬೇಕೆಂದು ಬಯಸುತ್ತಾನೆ. ಅಂದರೆ ಅವರು ಏನೋ ಬಯಸ್ತಾ ಇದ್ದಾರೆ ಲೈಫಲ್ಲಿ, ನೀನು ಏನೋ ಬಯಸ್ತಾ ಇದೀಯಾ. ಸುಮ್ಮನೆ ನಿಂದ ನೋಡ್ಕೊಂಡು ಮುಂದಕ್ಕೆ ಹೋಗ್ಬೇಕು, ಅವ್ರು ಅವ್ರು ನೋಡ್ಕೊಂಡು ಹೋಗ್ತಿರ್ತಾರೆ. ಅದನ್ನು ಬಿಟ್ಟು ನೀನು ಜಡ್ಜ್ ಮಾಡಕ್ಕೆ ನೀನು ಯಾರು?
ಈ ಥರ ನಮ್ಮನ್ನು ನಾವು ಕ್ವಶನ್ ಮಾಡ್ಕೋಬೇಕು. ಒಬ್ಬರನ್ನ ಜಡ್ಜ್ ಮಾಡ್ತಿದ್ಯಾ ಅಂತಂದರೆ ನೀನು ಏನು ಮಾಡಿದ್ಯಾ ಫಸ್ಟ್ ಆಫ್ ಆಲ್ ಅಂತ. ಹೌದು, ನನಗೆ ಒಳಗಡೆ ತಡ್ಕೊಳಕ್ಕಾಗ್ತಿಲ್ಲ, ಅದೇನೋ ಜಡ್ಜ್ ಮಾಡಿದ್ರೇ ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬಿಡುತ್ತೆ. ನನ್ನ ಇನ್ಸೇಷಿಯಬಲ್ ಡಿಸೈರ್ಸ್ಗಳಿದ್ದಾವೆ, ನಾನು ಅವ್ರನ್ನ ಬೈದ್ರೇ ನನಗೆ ಇದಾಗೋದು. ಸೊ ಈ ಥರ ಒಂದು ಹೊಲಸು ಕೆಮಿಕಲ್ ರಿಯಾಕ್ಷನ್ಗಳು ಏನಿರ್ತವೆ, ಲೋ ಫ್ರೀಕ್ವೆನ್ಸಿ ಕೆಮಿಕಲ್ ರಿಯಾಕ್ಷನ್ಗಳು, ಅವು ಬಂದಾಗ ಈ ಒಂದು ಮೂರು ಸೆಂಟೆನ್ಸ್ಗಳನ್ನು ನಾವು ಮನಸ್ಸಲ್ಲಿ ಅನ್ಕೊಂಡಿದ್ದೆ ಅದಲ್ಲಿ ಅವನನ್ನು ಮತ್ತು ನನ್ನನ್ನು ಕ್ಷಮಿಸುವಾಗ ನಾನು ವ್ಯಕ್ತಿಗೆ ಹೆಚ್ಚು ಮೆಚ್ಚುಗೆ ಮತ್ತು ತಿಳುವಳಿಕೆಯನ್ನು ತೋರಿಸ್ಬೇಕು. ಅವನು ನಿಜವಾಗ್ಲೂ ತಪ್ಪು ಮಾಡ್ತಾನೆ ಅಂತ ನನಗೆ ಅನ್ಸಿದ್ರೆ ತಿಳುವಳಿಕೆ ತೋರಿಸು. ನಿನಗೆ ನಿಜವಾಗ್ಲೂ ಜ್ಞಾನ ಇದ್ದರೆ, ಅಕಸ್ಮಾತ್ ಅಂತ ಕೆಪಾಸಿಟಿ ಇದ್ದರೆ, ಯಾಕೆ ಆ ಒಂದು ಅವನು ಸರಿಯಲ್ಲ ಅಂತ ಹೇಳೋಕೆ ಟ್ರೈ ಮಾಡು. ಅದನ್ನು ಬಿಟ್ಬಿಟ್ಟು ಜಡ್ಜ್ ಮಾಡೋದ್ರಿಂದ ನೀನೇ ನಿನ್ನ ಒಂದು ಲೋ ಫ್ರೀಕ್ವೆನ್ಸಿಯನ್ನು ಬರೆಸ್ಕೊಳ್ಳೋಕ್ಕೆ ಕಾರಣ ಮಾಡ್ತೀಯ. ಸೊ ನೀ ಲೋ ಫ್ರೀಕ್ವೆನ್ಸಿ ಇದ್ದಾಗ ನೀನು ಭವಿಷ್ಯದಲ್ಲಿ ಹೋಗಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಅವಾಯ್ಡ್ ಮಾಡಬೇಕಾಗಿರೋದು ಎಲಿವೇಟೆಡ್ ಎಮೋಷನ್ಸಲ್ಲಿ. ಆಮೇಲೆ ನೋಡಿ, ನಾನು ಯಾಕೆ ಎರಡು ಹೇಳಿದೆ, ಒಂದು ಹಸಿರು ದೀಪ ಕೆಂಪು ದೀಪ ಅಂದಾಗ ಎರಡೂ will produce elevated emotions. ಈ ಕೆಟ್ಟತನವೂ ಬಹಳ ಎಲಿವೇಶನ್ ಆಗಿರುತ್ತೆ, ಕೆಟ್ಟತನವೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಒಳ್ಳೆತನವೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆದ್ದರಿಂದ ನಾವು ಏನ್ಕೊಂಡ್ಬಿಡ್ತೀವಿ, ಈಗೋಯಿಂದ ಒಳಪಟ್ಬಿಟ್ಟು ಕೆಟ್ಟ ಇದೇನು ಬರ್ತಿದೆ, ಈಗ ಫಾರ್ ಎಕ್ಸಾಂಪಲ್ ಎಂಥ ಒಬ್ಬ ಸ್ವಾರ್ಥಿ ಬಾಸ್ಟರ್ಡ್ ಅಂತ ನಾವು ಅನ್ಕೊಂತಿದೀವಲ್ಲ, ಅದು ನಮಗೆ ಸರಿ ಅನ್ಸ್ಬಿಡುತ್ತೆ ಆ್ಯಕ್ಚುಲಿ. ಯಾಕೆ ಸರಿ ಅನ್ಸುತ್ತೆ ಗೊತ್ತಾ? ನೀನು ಸರಿ ಅಂತ ಅಲ್ಲ, ಈ ಎಲಿವೇಟೆಡ್ ಎಮೋಷನ್ಸು ನಿನ್ನ ಬಾಡಿ ಒಳಗಡೆ ಜೀನ್ ಎಕ್ಸ್ಪ್ರೆಷನ್ ಮಾಡುವಾಗ ಎಕ್ಸ್ಟ್ರೀಮ್ ಡೋಪಮಿನ್ ನಿನಗೆ ಕೊಡ್ತಾ ಇರುತ್ತೆ. ಒಬ್ಬರಿಗೆ ಬೈದ್ರೆ ನಿನಗೆ ಆಗ್ತಕ್ಕಂಥ ಡೋಪಮಿನ್, ಒಬ್ಬರನ್ನ ಜಡ್ಜ್ ಮಾಡೋದ್ರಿಂದ ಆಗ್ತಕ್ಕಂಥ ಡೋಪಮಿನ್, ಒಂದು ನಿನ್ನ ಕೈಗಾಗಿಲ್ಲ ಅಂತ ಅವ್ರ ಕೈಗಾಗಿದೆ ಅಂತ ಹೊಟ್ಟೆ ಕಿಚ್ಚು ಪಡೋಂಥ ಒಂದು dopamine. So they will send you to directly to the pit of hell. ಆದ್ದರಿಂದ ನಾನು ಏನು ಹೇಳ್ತಿದ್ದೀನಿ, ರೆಡ್ ಕಲರ್ ಬಂದಾಗ ಇದನ್ನೆಲ್ಲ ಯೋಚನೆ ಮಾಡೋಕ್ಕಿಂತ ಮುಂಚೆ, ಈ ಥರ ಲೋ ಫ್ರೀಕ್ವೆನ್ಸಿನ ನೀವು ಯೋಚನೆ ಮಾಡೋಕ್ಕಿಂತ ಮುಂಚೆ, ಯಾವುದೇ ಸ್ಟ್ರೇಂಜರ್ ಜೊತೆಗೆ ಮಾತಾಡೋಕ್ಕಿಂತ ಮುಂಚೆ ಇದನ್ನು ಯೋಚನೆ ಮಾಡು ಮೊದಲು. ಅವರು ನಮ್ಮಂತೆ ಇದ್ದಾರೆ, ಅವರು ಏನೋ ಒಂದು ಹುಡುಕ್ತಾ ಇರ್ತಾರೆ, ಅವರಿಗೆ ನಾನು ಜಡ್ಜ್ ಮಾಡೋಕ್ಕೆ ನನಗೆ ಯಾರೂ ರೈಟ್ಸ್ ಇಲ್ಲ, ಮೊದಲು ನಂದು ಹೆಂಗಿದೆ ಅಂತ ನೋಡ್ಕೋಬೇಕು ನಾನು, ಆಮೇಲೆ ಬೇರೆಯವ್ರ ಬಗ್ಗೆ ಹೇಳಕ್ಕೆ ಹೋಗ್ಬೇಕು. ಅದನ್ನು ಬಿಟ್ಬಿಟ್ಟು ನಾನು ಈ ಥರ ಮಾಡೋಕ್ಕೆ ಹೋಗಬಾರ್ದು ಅಂತ ಈ ಎಲಿವೇಟೆಡ್ ಎಮೋಷನ್ನ ನಾವು ಟ್ರೈನ್ ಮಾಡಬೇಕು ಆ್ಯಕ್ಚುಲಿ. ನೆಕ್ಸ್ಟ್, ಈ ಥರ ಟ್ರೈನ್ ಮಾಡಿದಾಗ ಒಂದು ಮೆಡಿಟೇಷನ್ ಪ್ರೊಸೆಸ್ನ ಅವರು ಒಂದು ಡಿಸ್ಕ್ರೈಬ್ ಮಾಡ್ತಾರೆ. ಇಲ್ಲಿ ಒಬ್ಬ ವ್ಯಕ್ತಿ ಶಾಂತ ಚಿತ್ತದಿಂದ ಸಮುದ್ರ ದಂಡೆಯಲ್ಲಿ ಕೂತ್ಕೊಂಡ್ಬಿಟ್ಟು ಟಸ್ಕಲ್ಲಿ ಏನೋ ನೋಡ್ತಾ ಇದ್ದಾನೆ, ಸಾರಿ ಧ್ಯಾನ ಮಾಡ್ತಾ ಇದ್ದಾನೆ. ಇಲ್ಲಿ ಹೇಳ್ತಾರೆ, ಶಾಂತವಾದ ಜಾಗದಲ್ಲಿ ಕುಳಿತು ಕೆಲವು ಆಳವಾದ ಉಸಿರನ್ನು ತೆಗೆದುಕೊಂಡ ನಂತರ ಮತ್ತು ವಿಶ್ರಾಂತಿ ಪಡೆದ ನಂತರ ನಾವು ದೇಹದ ಭಾಗ ಇಂಡಕ್ಷನ್ ಅನ್ನು ಪ್ರಾರಂಭಿಸಬಹುದು. ಇದಕ್ಕೆ ಫಸ್ಟ್ ಸ್ಟೆಪ್ ಏನಂತಾರೆ, ಇಂಡಕ್ಷನ್ ಅಂತ ಇಂಡ್ಯೂಸ್ ಮಾಡು ಅಂದರೆ ಅದಕ್ಕೆ ನೀನು ಒಂದು ಇನ್ಫ್ಲುಯೆನ್ಸ್ ಮಾಡು ಅಂತ, ಯಾವ ಥರ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು.
ಯಾವ್ದ್ರ ಮೇಲೆ ಇಂಡ್ಯೂಸ್ ಮಾಡಬೇಕು ಈ ಒಂದು ಸ್ಟೆಪ್ಸ್ಗಳನ್ನು? ದೇಹದ ಮೇಲೆ ಮಾಡಬೇಕು. ದೇಹದ ವಿವಿಧ ಭಾಗಗಳ ಮೇಲೆ ನಮ್ಮ ಅರಿವು ಮೂಡಿಸುವುದು ಮತ್ತು ಅವುಗಳನ್ನು ಸುತ್ತುವರೆದ ಜಾಗದಲ್ಲಿ ಅವು ಆಕ್ರಮಿಸುವ ಜಾಗವನ್ನು ಅನುಭವಿಸುವುದು ಮುಖ್ಯ ಆಲೋಚನೆಯಾಗಿದೆ. ಈ ಥರ ಎಲಿವೇಟೆಡ್ ಎಮೋಷನ್ಸ್ನ ಕ್ರಿಯೇಟ್ ಮಾಡಿದ ಮೇಲೆ ಅವೇರ್ನೆಸ್ ಅಂತ ಒಂದು ಮೆಡಿಟೇಷನ್ ಬರುತ್ತೆ ಜೋ ಡಿಸ್ಪೆನ್ಸ್ ಅವ್ರದ್ದು. ಅದರಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ಅವೇರ್ ಅಂದರೆ ಏನು ಆ್ಯಕ್ಚುಲಿ? ನನಗೆ ಗೊತ್ತಿದೆಯೋ, ನೀನೇನು ಹೇಳ್ತೀಯ ಅವೇರ್ ಅಂತಂದರೆ ನನ್ನ ಬಾಡಿ ಇದೆ, ನನಗೆ ಗೊತ್ತಿದೆ, ನನ್ನ ಹತ್ರ ಒಂದು ಎರಡು ಕೈ ಇದ್ದಾವೆ, ಎರಡು ಕಾಲಿದಾವೆ ಅಂತ. ಅದು ಅಲ್ಲ ಅವೇರ್ ಅಂತಂದರೆ. ಅವೇರ್ ಅಂತಂದರೆ ನಾನು ಕುಳಿತಿರುವ ಸ್ಥಳದಲ್ಲಿ, ಸ್ಪೇಸಲ್ಲಿ ಇರುವುದು ಏನು ಅಂತ ನಾವು ಕ್ವಶನ್ ಮಾಡ್ತಾ ಹೋಗ್ತೀವಿ. ನಾವು ನಿಜವಾಗ್ಲೂ ನಾವು ಒಂದು ಸ್ಪೇಸಲ್ಲಿ ಕೂತಿದ್ದೀವಿ. ಈ ಎಂಟಿ ಸ್ಪೇಸು ನಾವು ಅನ್ನೋ ಒಂದು ಸ್ಥಾನದಿಂದ ಆಕ್ರಮಿಸಲ್ಪಟ್ಟಿದೆ. ವಾಲ್ಯೂಮು ನಮಗೆ ವಾಲ್ಯೂಮ್ ಇದೆಯಲ್ಲ, ನಾವೆಷ್ಟೋ ವಾಲ್ಯೂಮ್ ಇರ್ತೀವಲ್ಲ, ಆ ವಾಲ್ಯೂಮು ನಮ್ಮ ಈ ಸ್ಪೇಸಲ್ಲಿ ಆಕ್ರಮಣಗೊಂಡಿದೆಯಲ್ಲ, ಇದು ಏನಿದು ಆಕ್ರಮಣಗೊಂಡಿರೋದು? ಆವಾಗ ನಿಜವಾದ ಆಳದಲ್ಲಿ ಹೋಗ್ತಾ ಹೋಗ್ತೀವಿ. ಇದು ಬಾಡಿನ, ಮೈಂಡ, ಇದು ಇಂಟೆಲಿಜೆನ್ಸ, ಇದು ಕಾನ್ಷಿಯಸ್ನೆಸ್ಸ, ಏನಿದು? ಅದಕ್ಕೆ ಅರಿವು, ಪ್ರಜ್ಞಾಸ್ಥಿತಿಯಲ್ಲಿ ಹೋಗ್ತೀವಿ. ಇದು ಮುಖ್ಯ. ಮೊದಲು ಅದನ್ನು ಗಮನಿಸ್ತಾ ಬರಬೇಕು. ನಮ್ಮ ಸುತ್ತವರ ಜಾಗದ ಬಗ್ಗೆ ಅರಿವು ಬರಬೇಕು. ಇದು ಯೋಗಾಭ್ಯಾಸಗಳಿಗೆ ಹೋಲುತ್ತದೆ. ಯೋಗದಲ್ಲಿ ಮಾಡ್ತಾರಲ್ಲ, ಡ್ರೀಮ್ ಯೋಗದಲ್ಲಿ ಆ ಥರ. ಎಕಾರ್ಟೋಲೆ ಅವರು ಆಂತರಿಕ ದೇಹದ ಜಾಗೃತಿಯನ್ನು ಅಭಿವೃದ್ಧಿಪಡಿಸುವುದು ಅಂತ ಇದನ್ನು ಕರೀತಾರೆ. ಎಕಾರ್ಟೋಲೆ ಅಂತ ಇದ್ದಾರಲ್ಲ, ಅವರು ಆಂತರಿಕ ದೇಹದ ಜಾಗೃತಿಯನ್ನು ಅಭಿವೃದ್ಧಿಪಡಿಸುವುದು. ಈಗ ನನಗೆ ಬಾಡಿ ಇದೆ ಅಂತ ಗೊತ್ತಿರೋದು ಅದು ಆಂತರಿಕ ಜಾಗೃತಿ ಅಲ್ಲ, ಅದು ಸುಮ್ಮನೆ ಹೊರಗಿಂದ, ಅದು ಕಾನ್ಷಿಯಸ್ ಮೈಂಡ್. ಬಟ್ ನಾನು ಒಂದು ಏನೋ ಒಂದು ಈ ಒಂದು ಸ್ಪೇಸಲ್ಲಿ ಒಂದು ವಾಲ್ಯೂಮ್ನ, ಈ ಸ್ಪೇಸಲ್ಲಿ ಯಾವುದೋ ಒಂದು ವಾಲ್ಯೂಮ್ ಆಕ್ಯುಪೈ ಆಗಿದೆಯಲ್ಲ ಬಾಡಿ, ಏನಿದು? Is it body, is it mind, is it consciousness, ಏನು ಅಂತ. ಸೊ ಇದನ್ನು ಎಕಾರ್ಟೋಲೆ ಅವರು ಆಂತರಿಕ ದೇಹದ ಜಾಗೃತಿಯನ್ನು ಅಭಿವೃದ್ಧಿಪಡಿಸುವುದು ಅಂತ ಕರೀತಾರೆ. ಡಿಸ್ಪೆನ್ಸಾ ಅವರ ಪುಸ್ತಕ breaking the habit of being your ಸೆಲ್ಫ್ನಿಂದ ಆಯ್ದ ಭಾಗ ಇಲ್ಲಿದೆ. ಅವರು ಈ ಥರ ಹೇಳ್ತಾ ಹೋಗ್ತಾರೆ. ಇದು ಅವರ ಮಾತುಗಳಲ್ಲೇ ನಾವು ಕೇಳೋಣ. ಈ ಥರ ನಾವು ಫಸ್ಟಿಗೆ ನಾವು ಎಲ್ಲಿ ಕೂತಿದ್ದೀವಿ ಅಂತ ಜಾಗೃತಿ ಆದಾಗ ನಿಮ್ಮ ತುಟಿಗಳು ಬಾಹ್ಯಾಕಾಶದಲ್ಲಿ ಆಕ್ರಮಿಸಿರುವ ಜಾಗದ ಬಗ್ಗೆ ನಿಮಗೆ ತಿಳಿದಿರಬಹುದೇ? ನಿಮ್ಮ ತುಟಿಗಳು ಇರುವ ಜಾಗದ ಪರಿಣಾಮವನ್ನು ನೀವು ಗ್ರಹಿಸಬಹುದೇ? ಅಂದರೆ ಫಸ್ಟಿಗೆ ನಾವು ಇಲ್ಲಿ ಏನಿದೆ ಅಂತ ನಾವು ಅವೇರ್ ಆಗಬೇಕು. ಈ ವಾಲ್ಯೂಮ್ ಏನು ಅಂತ, ಈ ಬಾಡಿ ಅನ್ನೋದು ಏನೋ ಆಕ್ರಮಣಗೊಂಡಿದೆಯಲ್ಲ, ಈ ಬಾಡಿ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ. ಆಮೇಲೆ ಮೆಲ್ಲಕ್ಕೆ ನನ್ನ ತುಟಿ ಯಾವ ಥರ ಈ ಒಂದು ಸ್ಪೇಸಲ್ಲಿ ಆಕ್ರಮಣಗೊಂಡಿದೆ, ನನ್ನ ದೇಹ, ನನ್ನ ತಲೆ, ನನ್ನ ಕೈ ಹೆಂಗೆ ಅಂದರೆ ಪ್ರತಿಯೊಂದು ಬಾಡಿ, ನಿಮ್ಮ ದವಡೆ ಆಕ್ರಮಿಸಿರುವ ಜಾಗ, ನಿಮ್ಮ ಸಂಪೂರ್ಣ ದವಡೆ, ಈಗ ನಿಮ್ಮ ಕೆನ್ನೆಗಳು, ನಿಮ್ಮ ಕೈ ಕಾಲುಗಳು, ನಿಮ್ಮ ಸಾಂದ್ರತೆ ಅಂದರೆ ನಿಮ್ಮ ಡೆನ್ಸಿಟಿ ಬಾಹ್ಯಾಕಾಶದಲ್ಲಿ ಅನುಭವಿಸಬಹುದು. ಸೊ ಅಂದರೆ ಮೆಲ್ಲಕ್ಕೆ ಹೇಗೆ ನಾವು ಹೊರಗಡೆಯಿಂದ ನಾನು ಇರೋದು ಎಲ್ಲಿ, ನಾನು ಇರೋದು ಎಲ್ಲಿ ಅಂತ, ಇದು ಇರೋದೇನು, ನನ್ನ ಕೈ ಇರೋದೇನು, ಈ ಥರ ಅಂದರೆ ಫುಲ್ ಕಂಪ್ಲೀಟಾಗಿ ನಾವು ಕಾನ್ಸಂಟ್ರೇಷನ್ನ ಈ ಒಂದು ಕಾನ್ಷಿಯಸ್ನೆಸ್ಸಿಗೆ ನಾವು ತರ್ತಾ ಹೋಗ್ತೀವಿ. ಈ ಥರ ಮಾಡೋದ್ರಿಂದ ಈ ದೇಹದ ಇಂಡಕ್ಷನ್ ಭಾಗ ಪೂರ್ಣಗೊಂಡಾಗ ನಮ್ಮ ಮೆದುಳಿನ ಅಲೆಗಳು ಹೆಚ್ಚು ಸುಸಂಬದ್ಧವಾಗಿರುತ್ತವೆ ಮತ್ತು ನಾವು ಬದಲಾಯಿಸಲು ಹೆಚ್ಚು ಸಲಹೆ ನೀಡುತ್ತೇವೆ. ಈಗ ಕ್ವಶನ್ ಮಾಡ್ತೀವಿ, ಜೀವನದಲ್ಲಿ ಚೇಂಜ್ ಆಗ್ತಾ ಇಲ್ಲ, ಚೇಂಜ್ ಆಗ್ತಾ ಇಲ್ಲ ನಾವು ಅಂತ. ಯಾಕೆ ಚೇಂಜ್ ಆಗ್ತಾ ಇಲ್ಲ? ನಾವು ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಪ್ರೊಸೀಜರ್ನ ನಾವು ಮಾಡ್ತಾ ಇರಲ್ಲ. ಕರೆಕ್ಟ್ ಆಗಿರ್ತಕ್ಕಂಥ ಪ್ರೊಸೀಜರ್ ಏನಪ್ಪ ಅಂತಂದರೆ, ಯಾವ ರೀತಿಯಾಗಿ ನಾವು ಚೇಂಜಿಗೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿಯಾಗಿ ಧ್ಯಾನ ಮಾಡಬೇಕು ಅನ್ನೋದು ಈ ಥರ ಮೊದಲು ಅವೇರ್ ಆಗ್ತಾ ಆಗ್ತಾ ಹೇಳ್ತಾರಲ್ಲ, ಅವೇರ್ ಆಗ್ತಾ ಆಗ್ತಾ ಪ್ರತಿಯೊಂದು ಭಾಗವನ್ನು, ದವಡೆ ಭಾಗ, ಕೆನ್ನೆ ಭಾಗ, ಕೈ ಭಾಗ, ಇವೆಲ್ಲ ಈ ಒಂದು ಬಾಹ್ಯಾಕಾಶದಲ್ಲಿ ಹೇಗೆ ನಾನು ಒಂದು ಆವರಿಸಿಕೊಂಡಿದ್ದೇನೆ ಅಂತ ಅನ್ನೋದನ್ನು ನಾವು ಪೂರ್ಣಗೊಂಡ್ರೆ, ಈ ಒಂದು step by step elevated emotion ಆದಮೇಲೆ ಇದು ಬರೋದು. ಈ ಎಲಿವೇಟೆಡ್ ಎಮೋಷನ್ ಆದಮೇಲೆ ಈ ಥರ ಮಾಡ್ತಾ ಮಾಡ್ತಾ ಬಂದಾಗ ಆವಾಗ ಬ್ರೇನ್ ವೇವ್ಸ್ಗಳು, ಮೆದುಳಿನ ಅಲೆಗಳು ಥೀಟಾ ಸ್ಟೇಜಿಗೆ ಹೋಗ್ತಾ ಹೋಗ್ತಾ ಹೋಗುತ್ತೆ. ಆದ್ದರಿಂದ ಇದನ್ನು ಬೆಳಿಗ್ಗೆ ಹೊತ್ತು ಮಾಡೋದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಯಾಕಂದರೆ ನ್ಯಾಚುರಲ್ ಆಗಿ ಥೀಟಾ ಸ್ಟೇಟಿಗೆ ಬ್ರೇನ್ ಎಂಟ್ರಿ ಕೊಟ್ಟಿರುತ್ತೆ ಅವಾಗ. ಸೊ ಈ ಥರ ಈ ಒಂದು ಸ್ಟೆಪ್ನ ಇಂಡಕ್ಷನ್ ಅಂತ ಕರೀತಾರೆ, ದೇಹದ ಭಾಗದ ಇಂಡಕ್ಷನ್. ಈ ಇಂಡಕ್ಷನ್ ಪೂರ್ಣಗೊಂಡಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ಈಸಿಯಾಗಿ ನಾವು ಮೆದುಳಿಗೆ ನೀ ಹಿಂಗಾಗಬೇಕು, ನೀ ಕೆಟ್ಟದ್ದು ಯೋಚನೆ ಮಾಡಬೇಡ ಅಂತಂದರೆ ಅದು ಕೇಳುತ್ತೆ. ನಾರ್ಮಲ್ ಆಗಿ ನೀವು ಮಾಡಕ್ಕೆ ಹೋದ್ರೆ, ಈ ಇಂಡಕ್ಷನ್ ಮಾಡಿಲ್ಲಪ್ಪ ಆದ್ರೂ ನಾನು ಚೇಂಜ್ ಮಾಡ್ಕೊತೀನಿ, ಆದ್ರೂ ಇಮ್ಯಾಜಿನ್ ಮಾಡ್ತೀನಿ ಅಂದರೆ ಅವು ಕಷ್ಟ ಆಗುತ್ತೆ ಇಮ್ಯಾಜಿನೇಷನ್. ಅದಕ್ಕೋಸ್ಕರ ಮೋಸ್ಟ್ ಜನ ಕ್ವಶನ್ ಮಾಡ್ತಾರಲ್ಲ, ಯಾಕೆ ಇಮ್ಯಾಜಿನೇಷನ್ ಮಾಡುವಾಗ ಏನೂ ಬರೋದಿಲ್ಲ ತಲೆಗೆ, ಅದೇನು ರಿಯಲ್ ಅನ್ಸಲ್ಲ, ಫೀಲೇ ಮಾಡೋಕ್ಕಾಗಲ್ಲ. ಇದೇ ಒಂದು ಸ್ಟೆಪ್ಪಿಗೆ ಬ್ರೇನ್ ವೇವ್ಸ್ಗಳನ್ನು ನಾವು ಯಾವ ಥರ ಇಂಡಕ್ಷನ್ ಯೂಸ್ ಮಾಡಿಬಿಟ್ಟು ಈ ಒಂದು ಸ್ಥಿತಿಗೆ ತಗೊಂಡು ಹೋಗಲಿಲ್ಲ ಅಂತ ಗೊತ್ತಾಗಿಲ್ಲ ಅಂತಂದರೆ ಏನೂ ಯೂಸ್ ಆಗೋದಿಲ್ಲ. ಆಮೇಲೆ ಈ ಥರ ಮಾಡಿದ ಮೇಲೆ ಏನಾಗುತ್ತೆ, ನಂತರ ಆ ಭಾವನೆಯನ್ನು ಹೆಚ್ಚಿನ ಬುದ್ಧಿವಂತಿಕೆಗೆ ಒಪ್ಪಿಸಿ. ಆ ಒಂದು ಭಾವನೆ ಬರುತ್ತೆ, ನಾನು ಚೇಂಜ್ ಆಗಿದ್ದೀನಿ, ಚೇಂಜ್ ಆಗಿದ್ದೀನಿ, ಚೇಂಜ್ ಆಗಿದ್ದೀನಿ ಅಂತೇಳಿ ನೀವು ಇಂಡಕ್ಷನ್ ಮುಗಿದ ಮೇಲೆ ಲೈಕ್ ಬ್ರೈನಿಗೆ ಹೇಳ್ತಾ ಹೋದಾಗ ಬ್ರೈನು ಕಂಪ್ಲೀಟ್ ಅದನ್ನು ನಂಬ್ತಾ ಹೋಗುತ್ತೆ. ಯಾಕಂದರೆ ಅಲೆಗಳು ಆ ಥರ ಒಂದು ಸ್ಟೇಟಲ್ಲಿರುತ್ತೆ, ಟಕ್ಕಂತ ಅಂಟ್ಕೊಂಡ್ಬಿಡುತ್ತೆ ಆ್ಯಕ್ಚುಲಿ. ಸೊ ನಂತರ ಆ ಭಾವನೆ ಬಂತಲ್ಲ, ನಾನು ಚೇಂಜ್ ಆಗಿದ್ದೀನಿ, ಚೇಂಜ್ ಆಗಿದ್ದೀನಿ, ಚೇಂಜ್ ಆಗಿದ್ದೀನಿ ಅಂತ, ಅದನ್ನು ಹೆಚ್ಚಿನ ಬುದ್ಧಿ ಅಂದರೆ ಹೈಯರ್ ಇಂಟೆಲಿಜೆನ್ಸಿಗೆ ಒಪ್ಪಿಸುವ ಸಮಯ. ನೀವು ಅದನ್ನು ಬ್ರಹ್ಮಾಂಡ ಅಂತ ಕರೀರಿ, ದೇವರು ಅಂತ ಕರೀರಿ, ಅಥವಾ ನಮ್ಮಲ್ಲಿರುವ ಪ್ರತಿಯೊಬ್ಬ ಎಲ್ಲರೂ ಪ್ರಜ್ಞೆ ಅಂತ ಕರೀ, ಅಲ್ಟಿಮೇಟ್ ಕಾನ್ಷಿಯಸ್ನೆಸ್, ಯೂನಿವರ್ಸ್, ಗಾಡ್ ಏನಾದರೂ ಕರಿಬೋದು. ನೀವು ಆ ಬುದ್ಧಿವಂತಿಕೆ, ನೀವು ಆ ಭಾವನೆಯನ್ನು ನೀಡುತ್ತಿದ್ದೀರಿ ಎಂದು ಹೇಳಿ, ಮತ್ತು ಯಾರಾದರೂ ಆ ನಿಮ್ಮಿಂದ ಭಾವನೆಯನ್ನು ತೆಗೆದುಕೊಂಡಿದ್ದಾರೆ ಎಂದು ಆ ಸಮಾಧಾನವಾಗಿ ಭಾವನೆಗೆ ಟ್ಯೂನ್ ಮಾಡಬೇಕು. ಈ ಹುಡುಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಯಾಕೆ? ಅವಳು ಆ ಥರ ಎಲಿವೇಟೆಡ್ ಎಮೋಷನ್ನ ಕ್ರಿಯೇಟ್ ಮಾಡಿ ತನ್ನಲ್ಲೇ ಇಟ್ಕೊಂಡಿಲ್ಲ, ಅದನ್ನು ಯೂನಿವರ್ಸಿಗೆ ಬಿಟ್ಟಿದ್ದಾಳೆ. ಏನನ್ನ ಬಿಟ್ಟಿದ್ದಾರೆ? ಆ ಒಂದು ಕ್ರಿಯೇಟ್ ಆಗುತ್ತಲ್ಲ, ಈ ಥರ ಎಲ್ಲ ಮಾಡೋದ್ರಿಂದ ಈ ಒಂದು ಸ್ಟೆಪ್ ಇಂಡಕ್ಷನ್ ಮಾಡಿದ ಮೇಲೆ ನಾನು ಏನು ಚೇಂಜ್ ಆಗಿದ್ದೀನಿ, ಏನು ಚೇಂಜ್ ಆಗಿದ್ದೀನಿ, ಹೊಸ ಹೊಸ ಬ್ರಹ್ಮಾಂಡ ಅಂದ್ರೆ ಏನು, ಹೊಸ ಫ್ಯೂಚರ್ ಅಂದ್ರೆ ಏನು, ಹೊಸ ಹೊಸದಾಗಿ ನನ್ನ ಚಿಂತನೆಗಳನ್ನು ಬದಲಾವಣೆ ಅಂತಂದ್ರೆ ಏನು ಅಂತ ಅಂದಾಗ ಸಮಾಧಾನವಾಗಿ ಒಂದು ಯೋಚನೆ ಬರುತ್ತೆ. ಆ ಯೋಚನೆಯನ್ನು ಯಾರೋ ನಮ್ಮಿಂದ ತಗೊಂಡಿದ್ದಾರೆ, ಆ ಭಾವನೆಯನ್ನು ಯೂನಿವರ್ಸ್ ನನ್ನಿಂದ ತಗೊಂಡಿದೆ. ಯಾಕೆ ತಗೊಂಡಿದೆ? ಮತ್ತೆ ವಾಪಸ್ ನನಗೆ ಕೊಡೋದಕ್ಕೆ, ಅದು ವಿಚಿತ್ರವಾಗಿ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ನನಗೆ ಕೊಡೋದಕ್ಕೆ ನನ್ನಿಂದ ಅದು ತಗೊಂಡಿದೆ ಅಂತ ಹೇಳಿ.
ಈಗ ನೀವು ಹೊಂದಿರುವ ಆಲೋಚನಾ ಮಾದರಿಯನ್ನು ಗಮನಿಸಿ. ಇದೆಲ್ಲ ಆದಮೇಲೆ ದೇಹ ಇಂಡಕ್ಷನ್ ಪ್ರೊಸೆಸ್, ಎಲಿವೇಟೆಡ್ ಎಮೋಷನ್ ಆದಮೇಲೆ ಇವಾಗ ಯೋಚನೆ ಮಾಡಿ. ನಾಳೆಯಿಂದ ಈ ಥರ ಸ್ಟೆಪ್ಗಳನ್ನು ನೀವು ನಿಜವಾಗ್ಲೂ ಮಾಡಿದ್ದೇ ಆದಲ್ಲಿ ನಾಳೆಯಿಂದ ನಿಮ್ಮ ಆಲೋಚನೆಗಳನ್ನು ಗಮನಿಸಿ. ನೀವು ಹಳೆಯದನ್ನು ಅನುಭವಿಸಿದಾಗ ಮತ್ತೆ ಬರ್ತವೆ ಕೆಟ್ಟ ಯೋಚನೆಗಳು. ಬಂದಾಗ ಆದರೆ ನೆಕ್ಸ್ಟ್ ಸಲ ಬರುತ್ತಲ್ಲ ಯೋಚನೆ, ಈ ಥರ ರೆಡ್ ಫ್ಲಾಗ್, ಪಿಟ್ ಆಫ್ ಹೆಲ್ಲಿಗೆ ಹೋಗೋಂಥದ್ದು, ಈ ಥರ ಬಂದಾಗ ಕೆಮಿಕಲ್ಲು ಯಾವ ಥರ ರಿಯಾಕ್ಷನ್ ಆಗಬೇಕು, ಫುಲ್ಲು ನಿನಗೆ ಈ ಥರ ಲೈಕ್ ಇನ್ಸೇಷಿಯಬಲ್ ಡಿಸೈರ್ಗಳನ್ನು ಕೊಡೋಂತಾಗುತ್ತೆ. ಈ ಥರ ಆಗಲ್ಲ. ಅವಾಗ ನಿಂಗೆ ಆಟೋಮೆಟಿಕಲಿ ಕೆಮಿಕಲ್ ಏನೇನು ಹೇಳುತ್ತೆ, ನೋ ನೋ ನೋ, ಈ ಥರ ಯೋಚನೆ ಮಾಡ್ಬೇಡ, ಯೋಚನೆ ಮಾಡ್ಬೇಡ, ಇದು ಸರಿಯಲ್ಲ, ನೀನು ಎಲ್ಲಿಗೆ ಹೋಗ್ತೀಯಾ, ಯೋಚನೆ ಮಾಡ್ಬೇಡ. ಏನಾಗುತ್ತೆ ಆವಾಗ ಸೀಮಿತಗೊಳಿಸುತ್ತೆ. ಆ ಥರ ಹಿಂದೆ ವರ್ತಿಸಿದ್ದ ಭಾವನೆಗಳು ಸೀಮಿತಗೊಳಿಸುತ್ತೆ. ನನಗಿದು ಆಗಲ್ಲ ಅಂತ ಇರೋ ಬ್ರೇನು ಆಗುತ್ತೆ ಅನ್ನುತ್ತೆ. ನಿನಗೆ ಅವ್ರು ಸಿಗಲ್ಲ ಅಂತ ಅನ್ನೋ ಬ್ರೇನು ಸಿಗುತ್ತೆ ಅಂತ ಅನ್ಸುತ್ತೆ. ನೀನಷ್ಟು ಶ್ರೀಮಂತ ಆಗಕ್ಕಾಗಲ್ಲ ಅಂತ ಅನ್ನೋ ಬ್ರೇನು ಆಗುತ್ತೆ, ನಿನ್ನ ಕೈಯಾಗ ಮಾಡು, ಹುಡುಕು, ನೀನು ಏನಾದ್ರು ಜಾಬ್ ಹುಡುಕು ಅಂತ ಅನ್ನತ್ತೆ. ನಾನು ಆ ಪೊಸಿಷನ್ಗೆ ಹೋಗೋಕ್ಕಾಗಲ್ಲ, ಇಲ್ಲ ನೀನು ಕಷ್ಟಪಡು, ನಿಂಗೆ ನಾಳೆ ಸುಖ ಇದೆ ಅಂತ ಹೇಳಕ್ ಬರುತ್ತೆ. ಇದು ನಮ್ಮ ಇಂಟ್ಯೂಷನ್. ಇದು ಆ್ಯಕ್ಚುಲಿ ನಮ್ಮ ಬ್ರೇನೇ ನಮಗೆ ಈ ಥರ ಹೇಳಕ್ ಸ್ಟಾರ್ಟ್ ಮಾಡುತ್ತೆ. ಯಾಕೆ? ನೀನು ಕೆಮಿಕಲ್ ರಿಯಾಕ್ಷನ್ನ ಚೇಂಜ್ ಮಾಡಿದೀಯ, ಒಳಗಡೆ ಎಪಿಜೆನೆಟಿಕ್ಸ್ನ ಚೇಂಜ್ ಮಾಡಿದೀಯ. ಇವುಗಳನ್ನು ಗಮನಿಸೋದ್ರ ಮೂಲಕ, ನಮ್ಮ ಈ ಆಲೋಚನೆಗಳು ಮತ್ತು ನಿಮಗೆ ಚಾಲನೆ ಇರುವ ಪ್ರೋಗ್ರಾಮನ್ನು ಗಮನಿಸೋದ್ರ ಮೂಲಕ ನೀವು ಅವುಗಳ ಗುರುತನ್ನು ತೆಗೆದು ಹಾಕ್ತೀರಿ. ಹಳೆಯ ವ್ಯಕ್ತಿ ಇರ್ತೀವಲ್ಲ ನಾವು, ಫುಲ್ಲು ತೆಗೆದು ಹಾಕ್ಬಿಡ್ತೀವಿ ಅದನ್ನು, ಆಯ್ತಾ? ಇದೇ ಗುರುತಿಸುವಿಕೆ ಶಕ್ತಿ ಎಲ್ಲ ಧ್ಯಾನ ಅಭ್ಯಾಸಗಳ ಸಾರ. ಇದೇ ನಮ್ಮ ಡ್ರೀಮ್ ಯೋಗ ಆಗಿರಲಿ ಅಥವಾ ಯಾವುದೇ ಒಂದು ದೊಡ್ಡ ದೊಡ್ಡ ಧ್ಯಾನಗಳನ್ನ ಮಾಡೋ ಒಂದು ಉದ್ದೇಶನೇ ಹಳೆಯ ಒಂದು ನಾವು ಯಾರಾಗಿದ್ವಿ ಅದನ್ನೆಲ್ಲ ತೆಗೆದುಹಾಕಿ ಹೊಸ ಫ್ಯೂಚರ್ನ ಕಟ್ಟಕ್ಕೆ, ಬ್ರೈಟ್ ಫ್ಯೂಚರ್ನ ಕಟ್ಟಕ್ಕೆ, ನಾನು ಯಾವುದು ಆಗಲ್ಲ ಅಂತ ಎಲ್ಲರೂ ಹೇಳ್ತಿದ್ರು ಅದನ್ನ ಆಗ್ತೀನಿ ಅಂತ ಎದ್ದು ತೋರ್ಸಕ್ಕೆ ನನ್ನ ಒಳಗಿನ ಆ ಒಂದು ಅನಂತ ಶಕ್ತಿ ಇವತ್ತು ಎಲ್ಲ ಕಡೆ ಬಂದು ಕ್ರಿಸ್ಮಸ್ ಲೈಟ್ ಥರ ಬೆಳಗುತ್ತೆ ಅಂತಂದ್ರೆ ಅದಕ್ಕೆ ಕಾರಣನೇ ನನ್ನ ಚಿಂತನೆ ಮತ್ತು ಆ ಸುತ್ತಮುತ್ತಲಿನ ಪರಿಸರ ಅಂತ ಗೊತ್ತಾಗುತ್ತೆ. ಈ ಮಾದರಿಗಳನ್ನು ಗಮನಿಸಿ ಮತ್ತು ನೀವು ಇನ್ನು ಮುಂದೆ ಯಾರಾಗಲು ಬಯಸುವುದಿಲ್ಲ ಎಂದು ನೆನೆಸಿಕೊಳ್ಳಿ. ನಂತರ ಇನ್ನು ಮುಂದೆ ಹಾಗಾಗುವುದಿಲ್ಲ ಎಂದು ನಿರ್ಧರಿಸಿ. ಆ ಥರ ನೀವು ನಿರ್ಧರಿಸಿದಾಗ ಪ್ರತಿಯೊಂದು ಸಲ ಆ ಥರ ಕೆಮಿಕಲ್ ರಿಯಾಕ್ಷನ್ ಉಂಟಾದಾಗ ಬಾಡಿಯಲ್ಲಿ ನೀವು ಈ ಹುಡುಗಿ ಥರ ಈ ಥರ ಡ್ಯಾನ್ಸ್ ಮಾಡ್ಬೋದು ಯೂನಿವರ್ಸಲ್ ಆಗಿ. ಸೊ ಧನ್ಯವಾದಗಳೊಂದಿಗೆ Starry Man ಅಂತ ಹೇಳ್ತಾ, ಈ ಒಂದು ಮೈಂಡ್ ಮ್ಯಾಪಲ್ಲಿ ಹೇಗೆ ನಾವು ಎಪಿಜೆನೆಟಿಕ್ಸನ್ನು ಯೂಸ್ ಮಾಡಿ ನಮ್ಮ ಚಿಂತನೆಗಳಿಂದ ಜೀನ್ ಎಕ್ಸ್ಪ್ರೆಷನ್ನ ಬದಲಾಯಿಸ್ತೀವಿ ಅಂತ ತಿಳ್ಕೊಂಡ್ವಿ. ಆಮೇಲೆ ಯಾವ ಥರ ಪ್ರಿಪರೇಷನ್ ಮಾಡಬೇಕು ಒಂದು ಸಿಂಬಲ್ಗಳನ್ನು ತಗೊಳ್ಕೊಳ್ಳೋ ಮೂಲಕ. ಪ್ರಿಪರೇಷನ್ ಮಾಡುವಾಗ ಎರಡು ಥರ ELEVATED EMOTION ಬರುತ್ತೆ, ಕೆಟ್ಟ ಯೋಚನೆ, ಒಂದು ಒಳ್ಳೆಯ ಯೋಚನೆ. ಕೆಟ್ಟ ಯೋಚನೆ ಬಂದಾಗ ನಾನು ಯಾವ ಥರ ಟ್ರೈನ್ ಮಾಡಬೇಕು ಬಾಡಿನ ಅಂತೇಳಿ ನೋಡಿದ್ವಿ. ಆಮೇಲೆ ಇಲ್ಲಿ ಇಂಡಕ್ಷನ್ನ ಹೆಂಗೆ ತಯಾರು ಮಾಡಬೇಕು, ಸುಮ್ಮನೆ ಅನ್ಕೊಂಬಿಡೋದಲ್ಲ ಕಣ್ಮುಚ್ಚಿ ಆ ಇಮೇಜಿನ್ ಮಾಡ್ಬಿಡ್ತೀನಿ ಅಂತ. ಅದನ್ನು ಮಾಡೋಕ್ಕಿಂತ ಮುಂಚೆ ಯಾವ ಥರ ಸ್ಟೆಪ್ಸ್ ಅಂತ ನೋಡಿದ್ವಿ. ಆ ಸ್ಟೆಪ್ಸ್ ಆದಾಗ ನೆಕ್ಸ್ಟ್ ನಾಳೆಯಿಂದ ಇದು ಈ ಥರ ಮಾಡಿದ್ದೆ ಆದಲ್ಲಿ ನಾಳೆಯಿಂದ ನಿಮಗೆ ಯಾವ ಥರ ಚೇಂಜಸ್ ಆಗುತ್ತೆ ಬಾಡಿ ಒಳಗಂತ ನೋಡಿದ್ವಿ. ಇದು ಸೈಂಟಿಫಿಕಲಿ ಪ್ರೂವನ್ ಆದಂಥ ಜೋ ಡಿಸ್ಪೆನ್ಸಾ ಅವರು ಹೇಳಿರ್ತಕ್ಕಂಥ ಲೈಕ್ ELEVATED EMOTION ಅನ್ನೋ ಒಂದು ಕಾನ್ಸೆಪ್ಟನ್ನ ಒಂದು ನ್ಯೂರೋಲಾಜಿಕಲ್ ಅಥವಾ ನ್ಯೂರೋ ಸೈನ್ಸ್ ಇದ್ರ ಹಿಂದೆ ಏನಿದೆ, ಇಮ್ಯಾಜಿನೇಷನ್ ಮಾಡುವ ಅಥವಾ ಮ್ಯಾನಿಫೆಸ್ಟೇಷನ್ ಮಾಡುವ ನ್ಯೂರೋ ಸೈನ್ಸ್ ಏನಿದೆ ಅಂತ ಈ ಒಂದು ಮೈಂಡ್ ಮ್ಯಾಪ್ ಮೂಲಕ ನಾನು ಹೇಳಿದ್ದೀನಿ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.